ನಮಸ್ಕಾರ ವೀಕ್ಷಕರೇ, mannina maga ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನ್ ಸಿಂಧೂರ. mannina maga ಕಾರ್ಯಕ್ರಮದಲ್ಲಿ ನಾಡಿನ ಪ್ರಗತಿಪರ ಯಶಸ್ವಿ ಆಧುನಿಕ ಕೃಷಿಕರನ್ನ ಪವರ್ ಟಿವಿ ನಿಮಗೆ ಪರಿಚಯ ಮಾಡ್ತಾ ಬರ್ತಾ ಇದೆ.
ಹೆಸರು ಪ್ರಸಾದ್ ಸನ್ನಿಂಗಪ್ಪ ಆಡಿನ್. ಊರು ಗದಗ್ ಜಿಲ್ಲೆ ಸುಗನಹಳ್ಳಿ. ವೃತ್ತಿ ಎಲೆಕ್ಟ್ರಿಷಿಯನ್, ಪ್ರವೃತ್ತಿ ಸಾವಯವ ಕೃಷಿ. ಪರಿಸರ ದಿನಾಚರಣೆಯಂದು ಮಗ ಹುಟ್ಟಿದನೆಂದು ಗಿಡ ನೆಟ್ಟು ಬಳಿಕ ಕೃಷಿಕನಾದ ಎಲೆಕ್ಟ್ರಿಷಿಯನ್ ಒಬ್ಬರ ಸಾಹಸಗಾಥೆ ಇದು. ಓದಿದ್ದು ಏಳನೇ ಕ್ಲಾಸ್. ಆದರೆ ಕೃಷಿಯ ಬಗೆಗಿನ ಅವರ ಅನುಭವ ಮತ್ತು ಶ್ರಮ ಮಾತ್ರ ಅಗಾಧ. ಇಂದು ಪ್ರಸಾದ್ ಆಡಿನ್ ಪೂರ್ಣ ಪ್ರಮಾಣದ ಕೃಷಿಕರೇ ಆಗಿಬಿಟ್ಟಿದ್ದಾರೆ. ಪ್ರಸಾದ್ ಆಡಿನ್ಗೆ ನಾಲ್ಕೂವರೆ ಎಕರೆ ಜಮೀನಿದೆ. ಆ ಜಮೀನು ಅಪ್ಪಟ ಕಲ್ಲು ಭೂಮಿ, ನೀರಿನ ಲಭ್ಯತೆಯಂತೂ ಇರಲೇ ಇಲ್ಲ. ಆದರೂ ಕೃಷಿಕನಾಗಬೇಕು ಎಂಬ ಹಂಬಲ ಅದಮ್ಯವಾಗಿದ್ದರಿಂದ ಇಟ್ಟ ಹೆಜ್ಜೆ ಹಿಂದೆ ತೆಗೆಯಲಿಲ್ಲ. ಕಲ್ಲು ಭೂಮಿಯನ್ನೇ ಕಷ್ಟಪಟ್ಟು ಹಸನಾಗಿಸಿದರು. ಜೊತೆಗೆ ಹಾಕಿದ ಬೋರ್ವೆಲ್ನಲ್ಲೂ ಏನೋ ಒಂದೂವರೆ ಇಂಚು ನೀರು ಬಂತು. ನೀರಿನ ಕೊರತೆ ಅಂತ ಬೇಸರಿಸಿಕೊಳ್ಳದೆ ಲಭ್ಯವಿರುವ ನೀರನ್ನೇ ಸಮರ್ಪಕವಾಗಿ ಬಳಕೆ ಮಾಡಿಕೊಂಡು ತೋಟ ಮಾಡಿದ್ದಾರೆ. ಈಗ ನಾವು ಪ್ರಸಾದ್ ಆಡಿನ್ ಜಮೀನಿಗೆ ಬಂದರೆ ನಾವು ಬರದ ನಾಡಿನಲ್ಲಿದ್ದೇವೋ ಅಥವಾ ಮಲೆನಾಡಿನಲ್ಲಿದ್ದೇವೋ ಎಂದು ಅನುಮಾನ ಬಂದು ಬಿಡುತ್ತದೆ. ಪ್ರಸಾದ್ ಆಡಿನ್ ತಮ್ಮ ಜಮೀನಿನಲ್ಲಿ ವಿಶಿಷ್ಟವಾದ ರೆಡ್ ಲೇಡಿ ತಳಿ ಪಪ್ಪಾಯ ಬೆಳೆಸಿದ್ದಾರೆ. ಇದಲ್ಲದೆ ತೈವಾನ್ ವೈಟ್ ಸೀಬೆ, ರಾಯಲ್ ಗ್ರೀನ್ ಸೀಬೆ, ಗೋಡಂಬಿ ಬೆಳೆಸಿದ್ದಾರೆ. ಅಲ್ಲದೆ ಜಮೀನಿನಲ್ಲಿ ಮುನ್ನೂರಕ್ಕೂ ಹೆಚ್ಚು ಶ್ರೀಗಂಧ ಸಸಿಗಳನ್ನು ಬೆಳೆಸಿದ್ದಾರೆ. ಪ್ರಸಾದ್ ಆಡಿನ್ ಎನ್ಜಿಒ ಒಂದನ್ನ ಪ್ರಾರಂಭಿಸಿದ್ದಾರೆ. ಈ ಎನ್ಜಿಒ ಮೂಲಕ ರೈತರಿಗೆ ತರಬೇತಿ, ರೈತ ಮಹಿಳೆಯರಿಗೆ ಟೈಲರಿಂಗ್ ಮತ್ತಿತರ ತರಬೇತಿಯನ್ನ ನೀಡಬೇಕು ಅಂತ ಅದಮ್ಯ ಆಸೆಯನ್ನ ಇಟ್ಟುಕೊಂಡಿದ್ದಾರೆ. ತೋಟಗಾರಿಕೆ ಇಲಾಖೆಯೂ ಸಹ ಪ್ರಸಾದ್ ಆಡಿನ್ರ ಎಲ್ಲ ಸಾಹಸಗಳಿಗೂ ಒತ್ತಾಸೆ ನೀಡುತ್ತಿದೆ.
ಈ ಹಿಂದಿನ ಸಂಚಿಕೆಗಳಲ್ಲಿ ನಿಮಗೆ ಅಲ್ಲೊಂದು ಇಲ್ಲೊಂದು ಆ ಏನು ಪಪ್ಪಾಯ ಬೆಳೆ ಬಗ್ಗೆ ತೋರಿಸಿದ್ವಿ. ಆದ್ರೆ ಈ ಸಂಚಿಕೆಯಲ್ಲಿ ಕಂಪ್ಲೀಟ್ ಪಪ್ಪಾಯ ಕೃಷಿ ಬಗ್ಗೆ ಮಾಹಿತಿಯನ್ನ ನೀಡ್ತೀನಿ. ಇದ್ರ ಜೊತೆಗೆ ಸೀಬೆ ಮತ್ತೆ ಗೋಡಂಬಿ ಕೃಷಿ ಬಗ್ಗೆ ಕೂಡ ನಿಮಗೆ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾವ ರೀತಿ ಕೃಷಿಯನ್ನ ಮಾಡ್ತಾ ಇದ್ದಾರೆ, ಏನೇನ್ ಅಳವಡಿಸಿದಾರೆ, ನೀರ್ಗೆ ಏನ್ ಮಾಡ್ತಾರೆ, ಈ ಭಾಗದಲ್ಲಿ ನೀರ್ ಕಡಿಮೆ, ನೀರ್ಗೆ ಏನ್ ಮಾಡ್ತಾರೆ ಎಲ್ಲವನ್ನ ಕೂಡ ಕೇಳ್ತಾ ಹೋಗ್ತೀನಿ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತೀನಿ. ಪ್ರಸಾದ್ ಅವರೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನಿಮ್ಗೆ ಎಷ್ಟು ಎಕರೆ ಆ ಇಲ್ಲಿ ಕೃಷಿ ಮಾಡ್ತಾ ಇದ್ರಿ ಮತ್ತೆ ನಿಮ್ ಬಗ್ಗೆ ಒಂದು ಕಿರು ಪರಿಚಯ ಮಾಡ್ಕೊಡಿ.
ನಮಸ್ತೆ. ನಾವು ಮೊದಲೇ ಎಲೆಕ್ಟ್ರಾನಿಕ್ಸ್ ಬಿಸ್ನೆಸ್ ಮಾಡ್ತಿದ್ವಿ ಮೇಡಮ್.
ಹ್ಮ್ ಹ್ಮ್
ಸೆವೆಂತ್ ನಾನು ಓದಿರೋದು ಸೆವೆಂತ್.
ಹ್ಮ್
ಎಲೆಕ್ಟ್ರಾನಿಕ್ ಬಿಸ್ನೆಸ್ನಲ್ಲಿ ಸ್ವಲ್ಪ ಲಾಸ್ ಮಾಡ್ಕೊಂಡ್ವಿ.
ಹ್ಮ್
ನಂತರ ನಮ್ಮ ತಂದೆಯವರು ಜಮೀನು ಮಾಡ್ತಿದ್ರು. ಇದು ಇದು ಜಮೀನು ಮಾಡಿದಾಗ ಅವಾಗೆಲ್ಲ ಶೇಂಗಾ, ಗೊಂಜಾಳ ಇವನ್ನೆಲ್ಲ ಬೆಳಿತಿದ್ರು.
ಹ್ಮ್ ಹ್ಮ್
ನಮಗೆ ಅದು ಸೂಟ್ ಆಗಲಿಲ್ಲ ಮೇಡಮ್.
ಹ್ಮ್
ಸೊ ಜೂನ್ ಐದನೇ ತಾರೀಕು ನನ್ನ ಮಗ ವಿಶ್ವ ಪರಿಸರ ದಿನ ಹುಟ್ಟಿದ ಮೇಡಮ್ ಅವ್ರೆ.
ಹ್ಮ್
ನಮ್ಮ ಇಲಾಖೆ ಅಧಿಕಾರಿಗಳಾಗಿರ್ತಕ್ಕಂಥ ಕುಂಬಾರ್ ಸರ್ ಅವರು ಭೇಟಿ ಮಾಡಿದಾಗ, ನಿನ್ನ ಮಗ ವಿಶ್ವ ಪರಿಸರ ದಿನ ಹುಟ್ಟ್ಯಾನ, ನೀನು ಪ್ಲಾಂಟೇಶನ್ ಮಾಡಪ್ಪ ಅಂತ ಹೇಳಿದಾಗ ನಾವು ಅವ್ರು ಕರ್ಕೊಂಬಂದು ತೋಟ ತೋರಿಸಿದಾಗ ಅವರೆಲ್ಲ ಒಂದು ಡೈಗ್ರಾಮ್ ಹಾಕಿಕೊಟ್ರು.
ಹ್ಮ್ ಹ್ಮ್
ಅಲ್ಲಿಂದ ಆ ಡೈಗ್ರಾಮ್ ಅವರ ಮಾರ್ಗದರ್ಶನ ಪ್ರಕಾರ ನಾವು ಒಂದೊಂದು ಒಂದೊಂದು ಮಾಡ್ಕೊತ ಹೋಗ್ತಾ ಇದ್ವಿ ಮೇಡಮ್ ಅವ್ರೆ. ಮೊದಲೇ ಕೆಮಿಕಲ್ನಾಗ ಇದ್ವಿ ಮೇಡಮ್ ಅವ್ರೆ. ಇವಾಗ ಸಂಪೂರ್ಣ ಸೆವೆನ್ ಇಯರ್ ಆಯ್ತು ಮೇಡಮ್ ಅವ್ರೆ. ಸಂಪೂರ್ಣ ನಾವು ಕೃಷಿ, ಸಾವಯವ ಕೃಷಿ ಒಳಗೆ ನಾವು ತೊಡಗಿಸ್ಕೊಂಡಿದ್ವಿ.
Natural farming seven years ಇಂದ.
Natural farming ಸೆವೆನ್ ಇಯರ್ಸಿಂದ
ಹ್ಮ್ ಏನೇನ್ ಬೆಳಿತೀರಿ ಇಲ್ಲಿ?
ಮೇಡಮ್ ಅವ್ರೆ. ಫಸ್ಟ್ ನಾವು ಪ್ಲಾಂಟ್ ಮಾಡಿದ್ದು ಗೋಡಂಬಿ ಮೇಡಮ್.
ಹ್ಮ್
ಗೋಡಂಬಿ ಆದ ನಂತರ ಸೀಬೆ ಮೇಡಮ್, ಪೇರ್ಲ.
ಹ್ಮ್ ಹ್ಮ್ ಹ್ಮ್
ಪೇರ್ಲ ಆದ ನಂತರ ಶ್ರೀಗಂಧ ಮಾ ಪ್ಲ್ಯಾಂಟ್ ಮಾಡಿದ್ವಿ ಮೇಡಮ್.
ಹ್ಮ್ ಹ್ಮ್
ಆಮ್ಯಾಗ ಅರಣ್ಯ ಕೃಷಿ ಆಗಿರ್ತಕ್ಕಂಥ ಮಾಗನಿ ಮತ್ತು ಹೆಬ್ಬೇವು ಬಾರ್ಡ್ರಿಗೆ ಹಾಕೊಂಡಿದ್ದೆವು.
ಹ್ಮ್ ಪಪ್ಪಾಯ ಯಾವಾಗ ಹಾಕಿದ್ರಿ?
ಪಪ್ಪಾಯಿ ಮೇಡಮ್ ಅವರೇ ಈಗ ಹದಿನೆಂಟು ತಿಂಗಳಾಯ್ತು ಮೇಡಮ್ ಅವ್ರೆ ನಾವು papaya red lady seven eight six ಅಂತಂದು.
ಹಾ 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 ಹಾ
ಅದು ಒಳ್ಳೆ ಇದು ಈಗ ಎರಡನೇ ಹಂತದ ಬೆಳೆ ಇದೆ ಮೇಡಮ್, ಸೆಕೆಂಡ್ ಕ್ರಾಪ್ ಚೆನ್ನಾಗಿ ಬಂದಿದೆ ಮೇಡಮ್ ಅವ್ರೆ.
ಸೆಕೆಂಡ್ ಕ್ರಾಪ್ ಇದು. ಹ್ಮ್ ಎಷ್ಟು ಎಕರೆಗೆ ಪಪ್ಪಾಯ ಹಾಕಿದಿರಿ?
ಮೇಡಮ್ ಅವ್ರೆ ಈಗ ಫಸ್ಟ್ ನಾವು ಒಂದು ಎಕರೆ ಪಪ್ಪಾಯಿ ಮಾಡಿದ್ವಿ ಮೇಡಮ್ ಅವ್ರೆ.
ಹಾ ಹಾ
ಒಂದು ಎಕರೆ ಪಪ್ಪಾಯಿಯಲ್ಲಿ ನಾವು ಸುಮಾರು ಮಾರ್ಕೆಟ್ನಿಂದ ಭಾಳ ತೊಂದರೆ ಆಯಿತು ಮೇಡಮ್ ಅವರೇ.
ಫಸ್ಟ್ ಕ್ರಾಪು ಎಷ್ಟು ಬಂತು ಪಪ್ಪಾಯ ನಿಮ್ಗೆ?
ಒಂದನೇ ಕಟಾವು ಮೂರು ಟನ್ ಬಂತು ಮೇಡಮ್ ಅವ್ರೆ, ಮೂರು ಟನ್ ವಾರದಿಂದ ಹತ್ತು ದಿನಕ್ಕೆ ಮೂರು ಟನ್ ಅಂತ ಸತತ ಆರು ತಿಂಗಳ ಬಂದಿದೆ ಮೇಡಮ್.
ಮೂರ್ ಟನ್. ಹಾ ಹಾ ಹ್ಮ್ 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 ಹ್ಮ್
ನಾವು ಫಸ್ಟು ದಲ್ಲಾಳಿಗಳಿಗೆ ಕೊಟ್ಟಾಗ ಅದು ನಮಗೆ ಭಾಳ ಲಾಸ್ ಆಯ್ತು ಮೇಡಮ್.
ಹ್ಮ್
ಅಂದ್ರೇನು ಈಗ ತೊಗೊಂಡು ಹೋದ್ರೆ ನಾನು ದುಡ್ಡೇ ಕೊಳ್ಳಿಲ್ಲ ಮೇಡಮ್. ಇವಾಗನೂ ನಾನು ಪ್ರಚಾರ ಮೋಸ ಮಾಡಿದರೆ ಅದಕ್ಕೋಸ್ಕರ ನಾನು ಗಾಡಿ ತೊಗೊಂಡೋಗಿ ಮಾರ್ಕೆಟಿಗೆ ನಿಂತಾಗ ಅವ್ರು ಬಂದು ಮಾಲ್ನ ತೊಗೊಂಡಾಗ ದುಡ್ಡನ್ನು ಕೊಳ್ಳಿಲ್ಲ ಮೇಡಮ್.
ಮೋಸ ಮಾಡಿದ್ರು. ಹಾ ಹ್ಮ್
ಅದಕ್ಕೋಸ್ಕರ ನಾನೇ ಮಾ ಫೀಲ್ಡ್ಗೆ ಇಳಿದು ನಾನೇ ಮಾರ್ಕೆಟ್ ಮಾಡಿದೆ ಸರ್.
ಈಗ ಹೆಂಗ್ ಮಾರ್ಕೆಟಿಂಗ್ ಮಾಡ್ತೀರಿ ನೀವು?
ಮೇಡಮ್ ನಾನು ಒಂದು ಮೂರರಿಂದ ನಾಲ್ಕು ಸಂತೆ ಆಯ್ಕೆ ಮಾಡ್ಕೊಂಡಿದ್ದೀನಿ ವಾರದ ಒಂದು ವಾರದೊಳಗೆ ಸಂತೆ ಅಲ್ಲಿ.
ಸಂತೆ. ಹಾ ಈಗ ವಾರಕ್ಕೊಂದ್ಸಲಿ ಕಟಾವ್ ಮಾಡ್ತೀರಾ?
ಹೌದು ಮೇಡಮ್, ವಾರಕ್ಕೊಂದು ಸರಿ ಕಟಾವು ಮಾಡ್ತೀವಿ ಮೇಡಮ್ ಅವ್ರ.
ಹಾ
ಈಗ ಸಂತೆ ಒಳಗೆ ಏನು ಮಾಡ್ತಿದ್ದೇವೆ ಅಂದ್ರೆ ನಾವು ವೆಹಿಕಲ್ ತುಂಬ್ಕೊಂಡು ಹೋದಾಗ ಇದು ಆರ್ಗ್ಯಾನಿಕ್ ಆಗಿರೋದ್ರಿಂದ ನಮ್ಮ ಶುಗರ್ ಮತ್ತು ಬಿ ಪಿ ಪೇಷಂಟು ಮತ್ತು ಈ ಚಿಕ್ಕ ಮಕ್ಕಳಿಗೆ ಬಿಳಿ ರಕ್ತ ಕಣಗಳ ಕಮ್ಮಿ ಇರೋದ್ರಿಂದ ಗ್ರಾಹಕರು ನಾವು ಬರೋ ದಾರಿನ ಸಂತೆಯಲ್ಲಿ ಕಾಯ್ತಾ ಇರ್ತಾರೆ ಕಾಯ್ತಾ ಇರ್ತಾರೆ ಮೇಡಮ್.
ಹ್ಮ್ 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 ಕಾಯ್ತಾ ಇರ್ತಾರೆ. ಈಗ ಫೇಮಸ್ ಆಗ್ಬಿಟ್ಟಿದ್ದೀರಿ ನೀವು ಈ ಭಾಗದಲ್ಲಿ ಪಪ್ಪಾಯಾಗೆ.
ಹೌದು ಹೌದು ಮೇಡಮ್ ಅವ್ರೆ, ಅದು ಖಂಡಿತ ಮೇಡಮ್ ಅವರೇ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಒಂದು ವಾರ ನಾವು ಏನಾರ ಮನ್ಯಾಗ ಕಾ ಫಂಕ್ಷನ್ ಏನಾರ ಇತ್ತು ನಾವು ಗ್ಯಾಪ್ ಮಾಡಿದ್ರೆ ನಮ್ಮ ತೋಟಕ್ಕೆ ಬಂದು ಖರೀದಿ ಮಾಡ್ತಾರೆ ಮೇಡಮ್.
ಇಲ್ಲಿಗೆ.
ಹೌದು ಮೇಡಮ್.
ಹ್ಮ್ ಒಂದ್ ಎಕರೆಲಿ ಎಷ್ಟು ಸಸಿ ಹಾಕಿದಿರಿ?
ಮೇಡಮ್ ಅವ್ರೆ ಹನ್ನೊಂದು ನೂರು ಸಸಿ ಹಾಕಿ ನಾವು ಬೆಂಗಳೂರು ಹೈಟೆಕ್ ನರ್ಸರಿಯಿಂದ ತೊಗೊಂಡು.
ಎಲ್ಲಿಂದ ತಗೊಂಬಂದ್ರಿ ಇದನ್ನ ಸಸಿಗಳು? ಬೆಂಗಳೂರು ಹೈಟೆಕ್ ನರ್ಸರಿ.
ಹೌದು, ಹಾಂ ಚೆನ್ನಾಗಿದೆ
ಹಾ ಹಾ ಸೊ ಚೆನ್ನಾಗಿದೆ ಇದು ಸಸಿ. ಇದಕ್ಕೇನು ಗೊಬ್ಬರ ನೀರು ಎಲ್ಲ ಹೆಂಗೆ?
ಮೇಡಮ್ ಅವರೇ. ನಾವು ಆರ್ಗ್ಯಾನಿಕ್ ಅಂತ ಬಂದಾಗ ಮೇಡಮ್ ಅವರೇ ನಮ್ಮಲ್ಲಿ ನಮ್ಮ ಹಸುವಿನ ಜವಾರಿ ಹಸುವಿನ ಕೊಟ್ಟಿಗೆ ಗೊಬ್ಬರನ ನಾವು ಮೊದಲೇ ನಾಟಿ ಮಾಡೋಕ್ಕಿಂತ ಮುಂಚೆ ಬಿಫೋರ್ ಹಾಕಿರ್ತೀವಿ ಮೇಡಮ್ ಅವರೇ.
ಹ್ಮ್ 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 ಹ್ಮ್
ಆಮ್ಯಾಗ ಹೊಲ ಉಳುಮೆ ಮಾಡಿದಾಗ ನಂತರ ನಾಟಿ ಮಾಡಿದ ನಂತರ ಒಂದು ಇಪ್ಪತ್ತು ದಿನಕ್ಕೆ ಸ್ವಲ್ಪ ನೀಮ್ ಆಯಿಲ್ ಈ ಥರ ಸ್ಪ್ರೇ ಮಾಡ್ತೀವಿ ಮೇಡಮ್ ಅವರೇ.
ಹ್ಮ್ ಹ್ಮ್ ಹ್ಮ್
ಪ್ರತಿ ತಿಂಗಳಿಗೊಮ್ಮೆ ನಾವು ಕೊಟ್ಟಿಗೆ ಗೊಬ್ಬರ, ಎರೆಹುಳ ಗೊಬ್ಬರ, ಆಮೇಲೆ ಜೀವಾಮೃತ, ಗೋಕೃಪಾಮೃತ ಈ ಥರ ಕೊಟ್ಕೊತ ಬಂದಿದ್ದೀವಿ ಮೇಡಮ್.
ಹ್ಮ್ ಹ್ಮ್ ಇದು ಹೈಟ್ ಆಗಂಗಿಲ್ಲ?
ಆಗುತ್ತೆ ಮೇಡಮ್ ಅವರೇ. ಅದು ಈಗಾಗಲೇ ನಾವು ಇಲ್ಲಿಂದ ಸ್ಟಾರ್ಟ್ ಆಗಿದೆ ಮೇಡಮ್ ಅದು ಕಾಯಿ.
ಓ, ಇಲ್ಲಿಂದ ಕಾಯಿ ಶುರು ಆಯ್ತಾ?
ಹಾಂ, ಇಲ್ಲಿಂದ ಇಲ್ಲಿದೆ ನೋಡಿ ಮೇಡಮ್ ಕಟಾವು, ಇಲ್ಲಿಂದ ಇಲ್ಲಿಂದ
ಓಹೋ ಓ, ಇದೆಲ್ಲ ಕಟಾವ್ ಮಾಡಿರೋದಲ್ಲ ಇಲ್ಲೆಲ್ಲ. ಹಾ, ಫಲ ಕೊಡಕ್ಕೆ ಎಷ್ಟು ಫಸ್ಟ್ ಶುರು ಆಗೋದು ಎಷ್ಟಕ್ಕೆ
ಹಾಂ ಹೀಗೆ ಮೇಡಮ್. ನಾಟಿ ಮಾಡಿ ತ್ರೀ ಮಂತ್ಸ್ ಫೋರ್ ಮಂತ್ಸ್ಗೆ ಫ್ಲವರ್ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಸ್ಟಾರ್ಟ್ ಆಗುತ್ತೆ?
ಫ್ಲವರ್ ಸ್ಟಾರ್ಟ್ ಆಗಿಂದಾಗ ಅದು ನಮ್ಗೆ ಕಾಯಿ ಹಾರ್ವೆಸ್ಟ್ ಬರ್ಬೇಕಂದ್ರೆ ಮೇಡಮ್ ಅವರೇ ಅದು ಸೆವೆನ್ ಮಂತ್ನಿಂದ ಏಯ್ಟ್ ಮಂತಿಗೆ ನಮ್ಗೆ ಹಾರ್ವೆಸ್ಟ್ ಬರುತ್ತೆ ಮೇಡಮ್.
ಹ್ಮ್ ಸೊ ಇದು ನಿಮ್ಗೆ ಎಷ್ಟನೇ ಕ್ರಾಪ್ ಇದು?
ಇದು ಮೇಡಮ್ ಅವ್ರೆ ನಮಗೆ ನಾವು ಈಗ ಒಂದು ಹದಿನಾಲ್ಕು ಹದಿನೈದು ಕಟಾವಾಗಿದೆ ಮೇಡಮ್ ಅವ್ರೆ.
ಹದ್ನಾಲ್ಕು ಹದಿನೈದು ಕಟಾವ್ ಆಗಿದೆ.
ಹೌದು, ಬೇರೆ ಹಾಂ ಇದೆ ಮೇಡಮ್, ಇದು ವೈರಸ್ ಬಂದಿದೆ, ಇದು ಗೋ ವೈರಸ್ ಅಂತ ಬರುತ್ತೆ ಮೇಡಮ್.
ಇದಕ್ಕೆ ರೋಗ ಬರ್ತಾವು? ಏನ್ ಬರ್ತವೆ? ಇದು ವೈರಸ್ ಬಂದಿದ್ಯಾ?
ಹಾಂ ವೈರಸ್ ಇದೆ ಮೇಡಮ್ ಅವ್ರೆ.
ಇದು ಹೋಗಿದೆ. ಇದು ಇದು ವೈರಸ್ ಬಂದಿರೋದು ಹಿಂಗಿರುತ್ತೆ ಎಲೆ.
ಹಾಂ ಈಗ ಹಾಂ ಹಾಂ ಹೌದು ಮೇಡಮ್ ಅವ್ರೆ.
ಹಾ ಹಾ ಕಾಯಿ ಕಾಯಿ ತಿನ್ಬೋದು, ಬಟ್ ಗಿಡ ಹೋಗಿದೆ ಇದು.
ಕಾಯಿ ಕಾಯಿಗೇನು ವೈರಸ್ ಇಲ್ಲ ಮೇಡಮ್ ಅದು. ಹಾಂ ಹಾಂ ಹೋಗಿದೆ.
ಇದು ಲಾಸ್ಟ್ ಫಸ್ಲು ಹಂಗಾದ್ರೆ.
ಹಾಂ ಲಾಸ್ಟ್ ಅಂದರೆ ಅದಕ್ಕೆ ನಾವು ಅದಕ್ಕೆ ಮತ್ತೆ ಬ ಇದನ್ನು ಟ್ರೀಟ್ಮೆಂಟ್ ಕೊಟ್ಟಾಗ ಮೇಡಮ್ ಅವರೇ ಮತ್ತೆ ರಿಕವರ್ ಆಗುತ್ತೆ, ಮತ್ತೆ ಕಾಯಿ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಹಾ ಇದು ಏನ್ ರೋಗ ಬರುತ್ತೆ ಇದಕ್ಕೆ?
ಇದಕ್ಕೆ ಗೋ ವೈರಸ್ ಅಂತಂದು ಬರುತ್ತೆ ಮೇಡಮ್ ಅವರೇ.
ಗೋ ವೈರಸ್.
ಆಮ್ಯಾಗ ಕೆಲವೊಂದಿಷ್ಟು ಜೀಡ ಕಟ್ಟಿ ಅದು ಸ್ವಲ್ಪ ಬೇರೆ ಬೇರೆ ವೈರಸ್ ಬರ್ತಾವೆ ಮೇಡಮ್ ಅವರೇ.
ಹ್ಮ್ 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 ಹ್ಮ್.
ಉಳಿದ ಆ ಕಡೆ ಪ್ಲಾಟ್ನಲ್ಲಿ ಅದು ವೈರಸ್ ಇಲ್ಲ ಮೇಡಮ್, ಆ ಕಡೆನೂ ಸ್ಟಾರ್ಟ್ ಇದೆ, ಆ ಕಡೆ farmers.
ಇದು ಬಾಳೆ ಹಾಕಿದಿರಿ ಮಧ್ಯ ಮಧ್ಯ?
ಅಂದರೆ ಮೇಡಮ್ ಅವರೇ ಈಗ ನಾವು ಅದು ಬಾಳೆ ಈಗ ಅದು ಜಿ ನೈನ್ ಅಂತ ಮೇಡಮ್ ಅವರೇ.
ಜಿ ನೈನ್.
ಹ್ಞೂ ರೀ, ನಮ್ದು ಇನ್ನೊಂದು ತೋಟಕ್ಕಲ್ಲಿ ಒಂದು ಎರಡು ಎಕರೆ ಮಾಡಿದ್ವಿ ಮೇಡಮ್ ಅವರೇ.
ಹ್ಮ್ ಹ್ಮ್
ಅದ್ರದ್ದು ಸ್ವಲ್ಪ ಸಸಿ ತಂದ್ವಿ. ಈಗ ನಾವು ಇದ್ರೊಳಗೆ ಸ ಮೇಡಮ್ ಅವರ ಪಪಾಯಿ ಒಳಗೆ ಅಂದ್ರೆ ಈ ಪಪಾಯಿ ತೆಗಿಕಿನ ಮುಂಚೆ ನಾವು ಅದನ್ನು ಏಲಕ್ಕಿ ಬಾಳೆ ನಾಟಿ ಮಾಡ್ತೀವಿ ಮೇಡಮ್ ಅವರೇ.
ಹ್ಮ್ ಹ್ಮ್ ಈಗ ಪಪ್ಪಾಯ ತೆಗೆದ್ ಬಿಡ್ತೀರಾ?
ಈಗ ಅಂದ್ರೆ ಅದು ಎಂಡ್ ಆಗಿಂದ ಮೇಡಮ್ ಅವರ ಈಗ ಏಲಕ್ಕಿ ಬಾಳೆ ಹಾಕಿರ್ತೀವಿ ಮೇಡಮ್ ಅವ್ರ ಅದ್ರ ಬಾಜು.
ಹಾ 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 ಹಾ
ಇದು ಯಾವಾಗ ಎಂಡ್ ಆತನತ್ಲ ಅದು ಪ್ರೊಸೆಸ್ ಆಗುತ್ತೆ ಮೇಡಮ್ ಅವ್ರೆ.
ಮತ್ತೆ ಪಪ್ಪಾಯ ಹಾಕೋದು ಯಾವಾಗ?
ಪಪಾಯಾಗಿಂದ ಈ ಜಾಗಕ್ಕಲ್ಲ ಮತ್ತೆ ಬೇರೆ ಜಾಗಕ್ಕೆ.
ಮತ್ ಬೇರೆ ಜಾಗಕ್ಕೆ ಹಾಕ್ತೀರಿ.
ಹ್ಞೂ ರೀ, ಒಟ್ಟು ನಂದು ಸತತ ಈಗ ನಾನು ಪಪಾಯಿ ಒಳಗೆ ನಾ ಅಭಿವೃದ್ಧಿ ಕಂಡೀನಿ ಮೇಡಮ್ ಅವ್ರೆ.
ಸೊ ಇದನ್ ಪಪ್ಪಾಯ ನೀವು ಸ್ಟಾಪ್ ಮಾಡಲ್ಲ, ಇದ್ ಹಾಕ್ತಿದಂಗೆ ಇದ್ ತೆಗೆದು ಮತ್ತೆ ಬೇರೆ ಜಾಗಕ್ಕೆ ಹಾಕ್ತೀರಿ.
ಮಾಡಲ್ಲ ಸರ್ ಯಾವುದೇ. ಮತ್ತೆ ಬೇರೆ ಈಗ ಮತ್ತೆ ಅಲ್ಲಿ ಎರಡು ಎಕರೆ ರೆಡಿ ಆಗಿದೆ ಮೇಡಮ್ ಅವ್ರೆ.
ಹ್ಮ್ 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 ಹ್ಮ್
ನಮ್ದು ಅಲ್ಲಿ ಫ್ಲವರ್ ತೋಟ ಇದೆ ಅನ್ನಲ್ಲ, ಚೆಂಡು ಹೂವಿನ ತೋಟ. ಅದಕ್ಕೀಗ ಬನಾನ ಇತ್ತು, ಬನಾನ ತೆಗೆದ್ವಿ ಮೇಡಮ್ ಅವ್ರೆ. ಅದನ್ನ ತೆಗೆದು ಈಗ ಚೆಂಡು ಹೂವಿನ ತೋಟ ಮಾಡಿದ್ವಿ.
ಹ್ಮ್ ಹ್ಮ್
ಅದು ಅದ ನಂತರ ಮೇಡಮ್ ಅವ್ರೆ ಅಲ್ಲಿ ಮತ್ತೆ ಎರಡು ಎಕರೆ ಹಾಕ್ತೀವಿ ರೀ
ಎಲ್ ಹ್ಮ್ ಎಲ್ಲೆಲ್ಲಿ ಕಳಿಸ್ತೀರಿ ಪಪ್ಪಾಯ?
ಪಪ್ಪಾಯಿ ಮೇಡಮ್ ಅವ್ರ. ನಾವು ಹುಬ್ಳಿ ಕಳಿಸ್ತೀನಿ ಸರ್ ಮೇಡಮ್ ಅವ್ರ.
ಹುಬ್ಳಿ.
ಈಗ ಕೆಲವೊಂದಿಷ್ಟು ಈಗ ನಮ್ದು ಮೀಡಿಯಾಕ್ಕೆ ಬಂದಿದ್ದಾಗ ಆಂಧ್ರ ಮಟನ ನಮ್ಗೆ ಬೇಡಿಕೆ ಇದೆ ಮೇಡಮ್, ಮಹಾರಾಷ್ಟ್ರ ಬೇಡಿಕೆ ಇದೆ.
ಹಾ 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 ಹ್ಮ್
ಆಮ್ಯಾಗ ಈಗ ಜಸ್ಟ್ ಈಗ ಒಂದು ಹಾಫ್ ಆನ್ ಅವರಿಂದ ಫೋನ್ ಬಂತು, ಗುಲ್ಬರ್ಗದವರು ನಮ್ಗೆ ಎಷ್ಟೇ ಇದ್ರು ಕಳಿಸ್ರಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಬಟ್ ನನ್ನ ಬಾಜುನ ಹಳ್ಳಿಯವರು ನನ್ನ ಸಲಹೆ ತೊಗೊಂಡು ಮಾಡ್ಯಾರ. ನಾನು ಅವ್ರು ಕೆಮಿಕಲ್ ಹಾಕ್ಬೇಡ ಅಂತ ಹೇಳಿದ್ರೆ ಕೆಮಿಕಲ್ ಹಾಕಿದ್ರು ಹಾಕಿದ್ದಾರೆ ಮೇಡಮ್.
ಅವ್ರ ಕೆಮಿಕಲ್ ಹಾಕ್ತಾರೆ.
ಈಗ ನನಗೆ ಫೋಟೋ ಕೂಡ ಹಾಕಿದ್ದಾರೆ ನನ್ನ ಫೋನಿಗೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅದ್ರ ಮಾರ್ಕೆಟಿಂಗ್ ಅವ್ರಿಗೆ ಗೊತ್ತಿಲ್ಲ ಮೇಡಮ್ ಅವ್ರೆ.
ಹ್ಮ್
ನಾನು ಕಳಿಸಿದ್ರೆ ಹೆಸರು ಕೆಡ್ತೈತೆ, ಯಾಕಂದ್ರೆ ನಮ್ದು ಆರ್ಗಾನಿಕ್.
ಹೌದು ಹೌದು ಹೌದು,
ಅಲ್ಲಿಂದ ಅವ್ರದ್ದು ಕೆಮಿಕಲ್ ಹಾಕಿದ್ದು ಮೂರು ದಿನ ಟ್ರಾನ್ಸ್ಪೋರ್ಟ್ ಹೋದಾಗ ಅದು ಮೆತ್ತಗಾಗಿ ಹುಳ ಬಂದ್ಬಿಡ್ತೈತೆ
ಹೊರ್ಟೋಗ್ಬಿಡುತ್ತೆ. ಹ್ಮ್. ಸೊ ಈಗ ಪಪ್ಪಾಯ ನೀವು ಎಷ್ಟಕ್ ಮಾರಾಟ ಮಾಡ್ತಾ ಇದೀರಿ ಪ್ರಸಾದ್?
ಮೇಡಮ್ ಅವರ. ಈಗ ಅಲ್ಲಿ ಕೆ ಜಿ ಮಾರ್ಕೆಟ್ ಒಳಗೆ ಹತ್ತರಿಂದ ಹನ್ನೆರಡು ರೂಪಾಯಿ.
ಹ್ಮ್.
ಸೀಸನ್ ಒಳಗಂದ್ರೆ ರಂಜಾನ್ ಈ ಥರ ಬೇರೆ ಬೇರೆ ಹಬ್ಬದೊಳಗೆ ಏನೈತಲ್ರಿ ಅದು ಇಪ್ಪತ್ತು ರೂಪಾಯಿ ಮಟ್ಟ ಹೋಗುತ್ತೆ ರೀ ಪರ್ ಕೆ ಜಿಗೆ.
ಈಗ ನೀವು ಎಷ್ಟಕ್ ಮಾರಾಟ ಮಾಡ್ತೀರಿ?
ನಾನು ಒಂದು ಕಾಯಿಗೆ ಮೇಡಮ್ ಅವರೇ ಈ ಸೈಜ್ ಕಾಯಿಗೆ, ಹಾಂ ಇಲ್ಲಿದೆ ನೋಡಿ ಮೇಡಮ್, ಇದು ಫಿಫ್ಟಿ ರುಪೀಸ್ ಮಾರ್ತೀನಿ ಮೇಡಮ್.
ಈ ಸೈಜಾ? ಹಾ, ಈ ಸೈಜ್ ಐವತ್ತು ರೂಪಾಯಿ
ಐವತ್ತು ರೂಪಾಯಿಲಿಂದ ಎಂಬತ್ತು ರೂಪಾಯಿ ಮಾಡ್ತೀನಿ ಮೇಡಮ್ ನಾವು.
ನೀವು? ಹಾ ಹಾ
ಅದು ಟೂ ಕೆ ಜಿ ಐತೆ ಅಂದ್ರೆ ಹಂಡ್ರೆಡ್ ರುಪೀಸ್ ಮೇಡಮ್. ನಾ ಹೌದು, ಯಾರು ಚೌಕಾಸ ಮಾಡೋದೇ ಅಲ್ರಿ, ಹಣ್ಣು ಸಿಗದ ಪುಣ್ಯ ಅಂತಾರೆ ನಮ್ಮ ಗ್ರಾಹಕರು.
ಹಾ, ಕೆಜಿ ಐವತ್ತು ರೂಪಾಯಿ. ಹೌದು, ಯಾಕೆಂದ್ರೆ ಆರ್ಗ್ಯಾನಿಕ್ ಅಲ್ಲ ಪಪ್ಪಾಯ, ಎಷ್ಟೊಂದು ಒಳ್ಳೆ ಒಳ್ಳೆ ಅಂಶಗಳನ್ನ ಇಟ್ಕೊಂಡಿದೆ.
ಹ್ಞೂ ರೀ, ಹೌದು ಮೇಡಮ್, ಹೌದು ಹೌದು.
ಸೊ ಇಂಥ ಆರ್ಗ್ಯಾನಿಕ್ ಮತ್ತೆ ಈ ಸೈಜ್ ಹಣ್ಣು ಸಿಗೋದೇ ತುಂಬಾ ಅಪರೂಪ ಅಲ್ಲ.
ಹ್ಞೂ ರೀ, ಇದು ಇದು ಇನ್ನೂ ಸಣ್ಣದು ಮೇಡಮ್. ಆ ಕಡೆ ಇದು ಅಂದರೆ ಒಂದು ಹಣ್ಣು ನಾಲ್ಕು ಕೆ ಜಿವರೆಗೆ ಬೆಳೆದಿದೆ ಮೇಡಮ್. ಈ ಕಡೆ ಎಲ್ಲ ದೊಡ್ಡ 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 ಹಿಂದ್ಗಡೆ ಎಲ್ಲ.
ಅಡಿಕೆ ಎಷ್ಟು ಹಚ್ಚಿದಿರಿ?
ಅಡಿಕೆ ಈಗ ಎರಡೂವರೆ ಸಾವಿರ ಸಸಿ ನಾಟಿ ಮಾಡಿದ್ದೇವೆ.
ಎರಡೂವರೆ ಸಾವಿರ.
ಹ್ಞೂ, ಅದು ಎಲ್ಲ ಸಾಗರ ಅಂತ ಇದೆ ಮೇಡಮ್ ಶಿವಮೊಗ್ಗ, ಅಲ್ಲಿಂದ ನಾವು ಸಸಿ ತಗೊಂಬರ್ತೀವಿ.
ಅಡಿಕೆ ಎಲ್ಲಿಂದ ತಂದ್ರಿ? ಹ್ಮ್ ಹ್ಮ್ ಅಲ್ಲಿಂದ. ಪಪ್ಪಾಯ ಕೃಷಿ ಮಾಡ್ಬೇಕು ಅಂದವ್ರ ಅನ್ನೋ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾವು ಮೇಡಮ್ ಅವರ ಪಪ್ಪಾಯ ಕೃಷಿ ಮಾಡೋರಿಗೆ ಮಾಡಿರಿ, ಬಟ್ ಕೆಮಿಕಲ್ ಯೂಸ್ ಮಾಡಬಾರ್ದು ಅನ್ನೋದು ಒಂದೇ ಉದ್ದೇಶ ಇದೆ ಮೇಡಮ್. ನಾವು ಆರ್ಗಾನಿಕ್ ಮಾಡ್ಬೇಡ್ರಿ, ಮಾರ್ಕೆಟೇ ಇರುತ್ತೆ. ನೀವು ಅವರು ದಲ್ಲಾಳಿಗಳು ಒಯ್ಲಿಲ್ಲ ಅಂದ್ರೆ ನೀವೇ ಸ್ವಂತವಾಗಿ ಸಂತೆ ಒಳಗೆ ಮಾರಿದ್ರೆ ಅದಕ್ಕೊಂದು ಬೆಲೆ ಸಿಗುತ್ತೆ ಮೇಡಮ್.
ಮಾರಾಟ ಮಾಡಿ. ಹ್ಮ್
ನಾವು ಅಭಿವೃದ್ಧಿ ಆಗ್ತೀವಿ ಅನ್ನೋದು ಒಂದು ಸಂದೇಶ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಇದಕ್ಕೆ ಗೊಬ್ಬರ ನೀರೆಲ್ಲ ಎಷ್ಟೆಷ್ಟು ದಿವಸಕ್ಕೆ ಒಂದ್ಸಲಿ ಕೊಡ್ತೀರಿ?
ಮೇಡಮ್ ಅವರ ಈಗ ತ್ರೀ ಡೇಸ್ಗೊಮ್ಮೆ ನಾನು ನೀರು ಕೊಡ್ತೀನಿ ಮೇಡಮ್ ಡ್ರಿಪ್ ಡ್ರಿಪ್ಪಲ್ಲಿ.
ಡ್ರಿಪ್ ಅಲ್ಲಿ? ಹ್ಮ್
ಈ ಗೊಬ್ಬರ ತಿಂಗಳಿಗೊಮ್ಮೆ ಈಗ ಇದು ನಮ್ದು ಸಾವಯವ ಗೊಬ್ಬರ, ಇದು ಎರೆಹುಳ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಮತ್ತು ಇಲ್ಲಿ ಇರ್ತಕ್ಕಂಥ ಇದು ನಮ್ದು ತ್ಯಾಜ್ಯ ಏನಿರ್ತೈತಲ್ಲ ರೀ, ವೇಸ್ಟ್ ತ್ಯಾಜ್ಯ, ಅದನ್ನೇ ನಾವು ಬಡ್ಡಿಗೆ ಮಲ್ಚಿಂಗ್ ಮಾಡ್ತೀವಿ.
ಹ್ಮ್ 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 ಈ ಪಪಾಯ ಇಷ್ಟು ತಂದು ಹಾಕುವಾಗ ಎಷ್ಟು ಖರ್ಚಾಗಿತ್ತು ನಿಮ್ಗೆ
ಹ್ಞೂ ಮೇಡಮ್ ಅವ್ರ, ಅಗಿಗೆ ಒಂದು ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಬಂತು ಮೇಡಮ್ ಅವ್ರ ಎಕರೆಗೆ.
ಎಕರೆಗೆ? ಹ್ಮ್
ಅಲ್ಲಿಂದ ಇವು ಸ್ವಲ್ಪ ಅಡಿಷ್ನಲ್ ಮೆಡಿಸಿನ್ ಆದ್ರಿಂದ ಒಂದು ಎಕರೆಗೆ ಐವತ್ತು ಐವತ್ತು ಸಾವಿರ ರೂಪಾಯಿ ಖರ್ಚು ಬಂತು ಮೇಡಮ್.
ಎಕರೆಗೆ ಐವತ್ ಸಾವಿರ ಖರ್ಚು ಬಂದಿದೆ ಅಂದ್ರೆ ನಿಮ್ಗೀಗ ಲಾಭ ಎಷ್ಟು ಸಿಗ್ತಾ ಇದೆ?
ಹ್ಞೂ ರೀ, ನಮ್ಗೆ ಐದರಿಂದ ಆರು ಲಕ್ಷ ರೂಪಾಯಿ ಬೆನಿಫಿಟ್ ಕಂಡಿದೆ, ಆರು ಲಕ್ಷ ರೂಪಾಯಿ.
ಐದರಿಂದ ಆರು ಲಕ್ಷ. ಹ್ಮ್ ಹ್ಮ್ ಹ್ಮ್
ಈಗ ನಾವು ದಲ್ಲಾಳಿ ಕೊಟ್ಟಿದ್ನಿ ಅಂದರೆ ಎರಡು ಎರಡೂವರೆ ಲಕ್ಷ ರೂಪಾಯಿ ಉಳಿತಿತ್ತೆ.
ಹ್ಮ್
ನಾನಾಗಿ ಮಾರ್ಕೆಟ್ ಮಾಡ್ಕೊಂಡ್ರೆ ಐದರಿಂದ ಆರು ಲಕ್ಷ ರೂಪಾಯಿ ನಾವು ಲಾಭ ಕಂಡೀವಿ.
ಸೊ ರೈತರು ಅವರ ಮಾರ್ಕೆಟ್ ಅವರೇ ಸೃಷ್ಟಿ ಮಾಡ್ಕೋಬೇಕು.
ಹೌದು ಮೇಡಮ್ ಅವ್ರೆ, ಈಗ ಮಾರ್ಕೆಟ್ ಒಳಗೆ ಒಯ್ದ್ರೆ ಚೆನ್ನಾಗ್ರಿ. ಯಾಕಂದ್ರೆ ಈಗ ನಾವು ಬೇರೆ ರಾಜ್ಯಕ್ಕೆ ನಾವು ಕಳಿಸ್ಬೇಕಾದ್ರೆ ಒಂದು ಫೈವ್ ಎಕ್ರೆಸ್ ಇತ್ತಂದ್ರೆ ಒಂದು ಕ್ಯಾಂಟರ್ ಅಂದ್ರೆ ಒಂದು ಇಪ್ಪತ್ತು ಟನ್ನರ ಕಳಿಸ್ಬೇಕಾಗ್ತೈತೆ ಮೇಡಮ್ ಅವ್ರೆ.
ಹ್ಮ್
ಅದು ಆರ್ಗ್ಯಾನಿಕ್ ಇದ್ನಂದ್ರೆ ಮೂರು ದಿವ್ಸ ಟ್ರಾನ್ಸ್ ಟ್ರಾನ್ಸ್ಪೋರ್ಟ್ನಾಗ ಬ ಒಳ್ಳೇದಿರ್ತೈತಿ ಮೇಡಮ್.
ಹೌದು ಹೌದು ಹೌದು. ಹ್ಮ್ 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 ಐದು.
ನಾವು ಹಂಗಾಗಿ ಇಲ್ಲಿ ನಂದು ಟೂ ಎಕ್ಸ್ ತ್ರೀ ಎಕ್ಸಸ್ ಇತ್ತು, ಇಲ್ಲೇ ನಾನು ಲೋಕಲ ನಂದು ಮಾರ್ಕೆಟಿಂಗ್ ಆಗತ್ತೆ ಮೇಡಮ್.
ಹ್ಮ್ ಮತ್ತೀಗ ನೆಕ್ಸ್ಟ್ ಯಾವ ಕಡೆಗೆ ಹೋಗೋಣ? ಏನ್ ತೋರಿಸ್ತೀರಿ? ಸೀಬೆ ಹಾಕಿದೀರಾ?
ಮೇಡಮ್ ಅವ್ರೆ, ಹಾಂ ಸಿ ಬಿ ಹಾಕಿದೆ ಮೇಡಮ್, ಅಂಜೂರ ಇದೆ, ಶ್ರೀಗಂಧ ಇದೆ.
ಹೋಗಣ್ರಿ ಹೋಗಣ್ರಿ.
ಹಾಂ ಬನ್ನಿ ಮೇಡಮ್.
ಆ ಸೀಬೆ ಕೂಡ ಬೆಳಿತಾರೆ, ನೀವು ನೋಡ್ತಾ ಇರ್ಬೋದು. ಇಲ್ಲೇ ಎಷ್ಟು ಸೀಬೆ ಮರ ಹಾಕಿದ್ದೀರಿ?
ಮೇಡಮ್ ಅವ್ರೆ, ಇದು ಒಂದು ತ್ರೀ ಫಿಫ್ಟಿ ಮುನ್ನೂರೈವತ್ತು.
ಮುನ್ನೂರ ಐವತ್ತು ಪೇರ್ಲ.
ಹೌದು ಮೇಡಮ್ ಅವರು, ಎರಡು ವೆರೈಟಿ ಇದೆ ಮೇಡಮ್.
ಯಾವ ವೆರೈಟಿ ಇದು? ಹಾ, ತೈವಾನ್ ವೈಟ್.
ತೈವಾನ್ ವೈಟ್ ಅಂತ ಇದೆ ಮೇಡಮ್, ವೈಟ್ ಒಂದು, ರಾಯಲ್ ಗ್ರೀನ್ ಅಂತ ಇದೆ ಮೇಡಮ್, ಗ್ರೀನ್.
ಹಾ, ರಾಯಲ್ ಗ್ರೀನ್.
ಹ್ಞೂ
ಹಾ ಹಾ ಇದು ತೈವಾನ್ ವೈಟಾ ರಾಯಲ್ ಗ್ರೀನಾ?
ಇದು ಮೇಡಮ್ ಅವರ, ಇದು ತೈವಾನ್ ವೈಟ್, ವೈಟ್ ಬರುತ್ತೆ.
ಒಳಗಡೆ ವೈಟ್ ಬರುತ್ತೆ ಇದು. ಅದು ರಾಯಲ್ ಗ್ರೀನ್ ಒಳಗಡೆ ಪಿಂಕ್ ಬರುತ್ತೆ, ಅದು ವೈಟೇ.
ಇಲ್ಲ ಇಲ್ಲ ಮೇಡಮ್, ಅದು ವೈಟೇ ಬರುತ್ತೆ.
ಹಾ ಹಾ
ರಾಯಲ್ ಇದು ತೈವಾನ್ ಪಿಂಕ್ ಇದ್ರೆ ಪಿಂಕ್ ಬರುತ್ತೆ, ಅದು ಸ್ವಲ್ಪ ಗಿಡ ಇದೆ ಮೇಡಮ್, ಮಿಕ್ಸ್ ಇದೆ ಮೇಡಮ್ ಅವರ.
ಏನ್ ಸೈಜ್ ಬರುತ್ತೆ?
ಒಂದು ಕಾಯಿ ಸರಿ ಸುಮಾರು ಮುನ್ನೂರೈವತ್ತರಿಂದ ನಾಲ್ಕುನೂರು ಗ್ರಾಮ್ ಮಟ್ಟ ಕಾಯಿ ಸೈಜ್ ಬರುತ್ತೆ ಮೇಡಮ್.
ಬರುತ್ತೆ. ಆ ಇವಾಗ ಸೀಬೆ ಎಲ್ಲಿ ಕಳಿಸ್ತೀರಿ?
ಮೇಡಮ್ ನಮ್ದು ಯಾವುದು ಆದರೆ ನಾನು ನಾನು ಪಪ್ಪಾಯಿ ತೊಗೊಂಡು ಹೋಗಿರ್ತೇನಲ್ಲ ಮೇಡಮ್, ಅಲ್ಲಿನ ಅದೇ ಒಂದು ಮಾರ್ಕೆಟ್ ಕುಂತ್ಬಿಟ್ಟಿದೆ ಮೇಡಮ್.
ಅಲ್ಲೇ ಸೀಬೆನ ತಗೊಂಡು. ಹ್ಮ್
ನಮ್ಗೆ ಹಾಗೆ ಸ್ವಲ್ಪ ಜಾಬ್ ಆರ್ಡರ್ ಕಾಯ್ತಾ ಇರ್ತಾರೆ ಅಲ್ಲಿ ಮಾರ್ಕೆಟ್ ಒಳಗೆ ಮೇಡಮ್.
ಹ್ಮ್ ಒಳ್ಳೆ ರೇಟ್ ಇದೆಯಾ?
ಹಾಂ, ರೇಟ್ ಇದೆ ಮೇಡಮ್. ನಾವು ಹಂಡ್ರೆಡ್ ರುಪೀಸಿಂದ ಏಯ್ಟಿ ರುಪೀಸು ಈ ಥರ ನಾವು ಪರ್ ಕೆ ಜಿ ಕೊಡ್ತೀವಿ.
ಹಂಡ್ರೆಡ್ ಇಂದ eighty rupees per ಕೆಜಿನಾ?
Eighty rupees per K G. ಹ್ಞೂ ರೀ.
ಅಲ್ಲಿ ಕೆಜಿಗೆ ಒಂದ್ ಎರಡ್ ಮೂರ್ ಹಣ್ಣು ಸಿಗಬಹುದು.
ಈ ಹಾಂ ಮೇಡಮ್, ನಾಲ್ಕು ಹಣ್ಣು ಬರುತ್ತೆ ಮೇಡಮ್ ಅವ್ರೆ.
ಚೆನ್ನಾಗ್ ಬಂದಿದೆ
ಚೆನ್ನಾಗಿ ಬಂದಿದೆ ಇದು. ಇದು ಇವಾಗಿನ್ನ ಮೊನ್ನೆ ಇದಕ್ಕೆ ದೀಪಾವಳಿ ಕಟ್ ಮಾಡಿದ್ದೀವಿ ಮೇಡಮ್ ಅವ್ರೆ. ಸಾರಿ ಮೇಡಮ್, ಇದು ಬರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ ಮೇಡಮ್ ಅವ್ರೆ.
ನೋಡಿ ಕಾಯಿ.
ಇದು ಸಣ್ಣದಿದೆ, ಇನ್ನೂ ಕಾಯಿ ಇದೆ.
ಕಾಯಿ ಇದು ಮದ್ ಮಧ್ಯೆ ಶ್ರೀಗಂಧ ಹಾಕಿದ್ದೀರಾ?
ಹಾಂ, ಶ್ರೀಗಂಧ ಈ ಕಡೆ ಶ್ರೀಗಂಧ ಅದು ಒಂದು ಮುನ್ನೂರೈವತ್ತು ಶ್ರೀಗಂಧ ಇದೆ.
ಎಷ್ಟು ಶ್ರೀಗಂಧ? ಮುನ್ನೂರೈವತ್ತು ಶ್ರೀಗಂಧ ಇದೆಯಾ?
ಹೌದು ಮೇಡಮ್. ಹ್ಞೂ ರೀ.
ಹಾ ಹಾ ಎಲ್ಲಿಂದ ತಂದ್ರಿ?
ಅದು ಮೇಡಮ್ ಅವರ ಏಜೆನ್ಸಿಯಿಂದ ಈ ಪೇರ್ಲ ತಂದೀವಲ್ಲ ರೀ, ಅದ್ರ ಕೂಡ ತೊಗೊಂಬಂದಿದ್ದೀವಿ.
ಹಾ, ಗೋಡಂಬಿ ಎಷ್ಟಕ್ಕೆ ಹಾಕಿದ್ದೀರಿ?
ಗೋಡಂಬಿ ಇಪ್ಪತ್ತು ಫೂಟ್ಗೊಂದು ಮೇಡಮ್ ಅವರ, ಇದು ನಾಲ್ಕೂವರೆ ಎಕರೆ ತುಂಬಾ ಇದೆ ಮೇಡಮ್.
ನಾಲ್ಕೂವರೆ ಎಕರೆ ತುಂಬಾನು ಇಪ್ಪತ್ ಇಪ್ಪತ್ ಫೂಟ್ ಒಂದೊಂದು ಗೋಡಂಬಿ ಹಾಕೊಂಡಿದ್ದೀರಿ.
ಗೋಡಂಬಿ ಇದೆ, ಅದ್ರ ಮಧ್ಯೆ ಒಂದು ಶ್ರೀಗಂಧ, ಒಂದು ಸೀಬೆ ಇದೆ ಮೇಡಮ್ ಅವರ. ಅದ್ರ ಮಧ್ಯೆ ಒಂದು ಪಪ್ಪಾಯಿ ಕುಂದಿರ್ಸಿದ್ದೀವಿ ಮೇಡಮ್.
ಅಂದ್ರೆ ಒಂದ್ ಸಾಲಲ್ಲಿ ಇವಾಗ ಗೋಡಂಬಿ, ಸೀಬೆ, ಪಪ್ಪಾಯ, ಶ್ರೀಗಂಧ ಒಂದ್ ಸಾಲಲ್ಲಿ.
ಶ್ರೀಗಂಧ. ಹೌದು ಮೇಡಮ್. ಯಾಕಂದ್ರೆ ಮೇಡಮ್ ಅವರ, ನಾವು ಪ್ರತಿ ಹಂತ ಹಂತ ಸೀಸನ್ ಒಳಗೆ ದುಡ್ಡು ಕಾಣ್ಬೇಕನ್ನೋ ಒಂದು ಉದ್ದೇಶದಿಂದ ಮಾಡಿದ್ವಿ
ಹ್ಮ್ ಹ್ಮ್ ಹೆಂಗೆ ಅದೊಂಚೂರು ಮೆಥಡ್ ಎಕ್ಸ್ಪ್ಲೇನ್ ಮಾಡಿ ಅಲ್ಲ.
ಮೇಡಮ್ ಅವ್ರೆ. ಈಗ ಇವಾಗ ನಾಳೆ ಇದು ಫೆಬ್ರವರಿಯಿಂದ ಫ್ಲವರ್ ಸ್ಟಾರ್ಟ್ ಆಗ್ತೈತೆ ಮೇಡಮ್ ಅವರೇ.
ಹ್ಮ್
ಜನವರಿ ಫೆಬ್ರವರಿಯಿಂದ ಇದು ಗೋಡಂಬಿ ಫ್ಲವರ್ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಏಪ್ರಿಲ್ ಮೇಕ ಅದು ಹಾರ್ವೆಸ್ಟ್ ಬರುತ್ತೆ ಮೇಡಮ್.
ಹ್ಮ್.
ಅದು ಒಂದು ಸೀಸನ್ ಆಗುತ್ತೆ ಮೇಡಮ್.
ಹ್ಮ್.
ಇದು ಪೇ ಪೇರ್ಲೆ ಏನಿದೆ ಅಲ್ರಿ ಮೇಡಮ್ ಅವರ, ವರ್ಷದಲ್ಲಿ ಎರಡು ಸರ ಕಟಾವು ಬರುತ್ತೆ ಮೇಡಮ್ ಅವರ.
ಹ್ಮ್.
ಪೇರ್ಲೆ ಒಂದು ಸೀಸನ್ ಆಗುತ್ತೆ ಮೇಡಮ್.
ಹ್ಮ್.
ಅದ್ರೊಳಗೆ ಅಂಜೂರನೇ ಇದೆ ಮೇಡಮ್, ಆ ಕಡೆ ಅಂಜೂರ ಇದೆ.
ಹಾ, ಅಲ್ಲಿ ಅಂಜೂರ ಇದೆಲ್ಲ.
ಹ್ಞೂ, ಭಾಳ ಅದಾವೆ ಮೇಡಮ್ ಅಂಜೂರ.
ಹ್ಮ್.
ಅಂಜೂರ ಅದು ಒಂದು ಸೀಸನ್ ಮೇಡಮ್ ಅವರ, ಅಂಜೂರದ್ದು ಒಂದು ಸೀಸನ್ ಆಗುತ್ತೆ.
ಹ್ಮ್. ಹ್ಮ್.
ಆಮ್ಯಾಗ ಈ ಪಪಾಯಿದಂತೂ ಒಂದು ಸೀಸನ್ ಆಗುತ್ತೆ ರೀ ಮೇಡಮ್.
ಹ್ಮ್.
ಅದು ಪಪಾಯಿ ಸಿಕ್ಸ್ ಮಂತ್ಸ್ ಕಂಟಿನ್ಯೂ ಚಾಲು ಇರ್ತೈತೆ ಮೇಡಮ್.
ಹಾ ಹಾ.
ನಾವು ಯಾವುದು ಜಾಗ ವೇಸ್ಟ್ ಮಾಡಿಲ್ಲ ಮೇಡಮ್. ಕಾಯಿಪಲ್ಲೆ ಕೂಡ ಹಾಕ್ತೀವಿ ಹಾಕಿರ್ತೀವಿ ನಾವು, ಮೆಣಸಿನ ಗಿಡ, ಆಮ್ಯಾಗ ಹೂ ಕೂಡ ಹಾಕಿದ್ವಿ ಇಲ್ಲಿ ಗಲಾಟಿ ಮೊದಲು.
ಹಾ, ಮೆಣಸು ಮೆಣಸು. ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ಮೇಡಮ್ ಅವ್ರ ಅಂಜೂರದ್ದು ಒಂದು ಸೀಸನ್ ಆಗುತ್ತೆ ಮೇಡಮ್ ಅವ್ರ.
ಅಂಜೂರ ಒಂದ್ ಅದೇನ್ ಕಂಟಿನ್ಯೂ ಸಿಗ್ತಾನೆ ಇರುತ್ತೆ.
ಹಾಂ ಹಾಂ ಕಂಟಿನ್ಯೂ ಇರ್ತೈತೆ ಮೇಡಮ್ ಅವ್ರದ್ದು.
ಸೊ ಎಲ್ಲ ತೋಟಗಾರಿಕೆ ಬೆಳೆಗಳು ಹಾಕಿದಿರಿ.
ಹೌದು ಮೇಡಮ್ ಅವ್ರು, ಹೌದು ರೀ. ಆಮ್ಯಾಗ ಅದು ಹತ್ತು ಹನ್ನೆರಡು ವರ್ಷ ಕಟಾವು ಅಂತ ಹೇಳಿದ್ದಾರೆ ಮೇಡಮ್ ಅವರ.
ಶ್ರೀಗಂಧ ಎಷ್ಟು ವರ್ಷದ್ದು? ಅಲ್ಲ, ನೀವ್ ಎಷ್ಟು ವರ್ಷ?
ಈಗಿದು ಒಂದು ಎರಡು ವರ್ಷ ಆಯ್ತು ಮೇಡಮ್ ಅವ್ರ, ಅದು ನಾಟಿ ಎರಡು ವರ್ಷ ಆಯ್ತು.
ಎರಡು ವರ್ಷ ಆಗಿದೆ.
ಹ್ಞೂ ರೀ.
ನೋಡಿ, ಅಂಜೂರ ಇಲ್ಲಿದೆ.
ಇದು ಅಂಜೂರ ಇದೆ ರೀ.
ಅಂಜೂರ ಹೇಗ್ ಮಾರ್ತೀರಿ?
ಅಂಜೂರ ಇದೆ ನಮ್ಮಲ್ಲಿ. ಇದು ಶುಗರ್ ಅಥವಾ ಬಿ ಪಿ ಪೇಷಂಟ್ ಇರ್ತಲ್ಲ ರೀ, ಡಾಕ್ಟರ್ಸ ಜಾಸ್ತಿ ನಮ್ಮ ಹತ್ರ ಪರ್ಚೇಸ್ ಮಾಡ್ತಾರೆ.
ಹ್ಮ್ ಹ್ಮ್. ಹೌದಾ?
ಹೌದು ರೀ.
ಇನ್ನೊಂದು ವಿಶೇಷ ಏನಂದ್ರೆ, ಗದಗ ಜಿಲ್ಲಾಧಿಕಾರಿಗಳಿಗೂ ಕೂಡ ಆ, ಪ್ರಸಾದ್ ಅವರ ತೋಟದಲ್ಲಿ ಬೆಳೆದಿರುವಂತ ಸೀಬೆ ಹಣ್ಣು, ಅದು ಪಪಾಯ ಅಂದ್ರೆ ಭಾರಿ ಇಷ್ಟ.
ಹ್ಞೂ, ಪಪ್ಪಾಯ.
ಅವರು ಅದನ್ನ ತರ್ಸ್ಕೋತಾರೆ ಅಂತ ಕೇಳ್ಪಟ್ವಿ.
ಹೌದು ಹೌದು ರೀ, ಹೌದು ರೀ ಮೇಡಮ್.
ಹೌದಾ? ಹ್ಮ್. ಎಲ್ಲ ಡಾಕ್ಟರ್ ಅಫಿಷಿಯಲ್ಗಳಿಗೆ ಕೊಡ್ತೀರಿ?
ಹೌದು ಹೌದು, ಡಾಕ್ಟ್ರ್ ಆಯ್ತು, ಆಫೀಸರ್ಸ್ ಆಯ್ತು, ತಹಸೀಲ್ದಾರ್, ನಮ್ಮ ತಾಲೂಕು ದಂಡಾಧಿಕಾರಿ ಆಯ್ತು, ಎಲ್ಲ ಅಧಿಕಾರಿಗಳು ಜಾಸ್ತಿ ನಮ್ಮಲ್ಲಿ ಪರ್ಚೇಸ್ ಮಾಡ್ತಾರೆ ಮೇಡಮ್.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಯಾಕಂದರೆ ಸ್ವಲ್ಪ ನಾವು ನ್ಯಾಚುರಲ್ ಆಗಿ ಮತ್ತು ಆರ್ಗ್ಯಾನಿಕ್ವಾಗಿ ಬೆಳಿತೀವಿ, ಯಾವುದು ಕೆಮಿಕಲ್ ಯೂಸ್ ಮಾಡಲ್ಲ. ಇದು ನನ್ನ ಜಮೀನು ಬಂದ್ಬಿಟ್ಟು ಇದೆಲ್ಲ ಗುಡ್ಡ ಇದೆ. ಈ ಗುಡ್ಡ ನಾವು ಬರೀ ಗೊಂಜಾಳ ಶೇಂಗಾ ಬೆಳಿಬೇಕಾದ್ರೆ ದಿನಕ್ಕೊಂದೊಂದು ಟ್ಯಾಕ್ಟ್ರಿ, ನಮ್ಮ ಜಮೀನುಗಳಲ್ಲಿ ಕೆಲಸ ಮಾಡೋಕೆ ಟ್ಯಾಕ್ಟ್ರಿ ಕೂಡ ಬರ್ತಾ ಇರಲಿಲ್ಲ. ಅಂಥದ್ರಲ್ಲಿ ನಾವು ಕೆಲವೊಂದಿಷ್ಟು ಲೇಬರ್ ತೊಗೊಂಬಂದು ಬಂಡೆಗಳನ್ನು ಒಡೆದು ಇವತ್ತಿಂಥ ಪ್ಲಾಂಟೇಶನ್ ಮಾಡಿದ್ದೇವೆ.
ನೋಡಿ, ಅವ್ರು ಹೇಳ್ತಾ ಇದ್ರು ಆ, ಜಮೀನು ಕಲ್ಲು ಬಂಡೆ ಇದ್ದಿದ್ದಂತ. ನಾನು ತೋರಿಸ್ತೀನಿ, ನೀವು ಇಲ್ಲೆಲ್ಲ ಭೂಮಿ ನೋಡಿದ್ರೆ ಗೊತ್ತಾಗುತ್ತೆ. ಇಚ್ಛಾಶಕ್ತಿ ಇದ್ರೆ ಪ್ರಕೃತಿ ಸ್ಪಂದಿಸುತ್ತೆ ಅಂತ ಹೇಳ್ತೀವಿ. ನೀವು ನೋಡ್ತಾ ಇದ್ರಿ, ಇಂಥ ಭೂಮಿ ಯಾರಿಗಾದ್ರೂ ಇದ್ರೆ ಯಾರಾದ್ರೂ ಮಾರಿರೋರು, ಇಲ್ಲಾಂದ್ರೆ ಅದ್ರಲ್ಲಿ ಏನ್ ಮಾಡಕ್ಕಾಗುತ್ತಪ್ಪ ಅಂತ ಹೇಳಿ ಸುಮ್ನ ಆಗ್ಬಿಟ್ಟಿರೋರು, ಕೈ ಚೆಲ್ ಕೂತಿರೋರು. ಆದ್ರೆ ಅವ್ರು ಆ ಕೆಲ್ಸ ಮಾಡಿಲ್ಲ. ಈ ಬರಡು ಭೂಮಿ ಅಥವಾ ಈ ಬಂಡೆ ಕಲ್ಲಿರೋ ಜಾಗನ ಒಂದು ಚಿನ್ನದ ಭೂಮಿಯಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ಚಿನ್ನದ ಭೂಮಿ ಅಂದ್ರೆ ಏನ್ ಚಿನ್ನ ಸಿಗುತ್ತಾ ಭೂಮಿಲಿ ಅಂತಲ್ಲ, ಭೂಮಿನೇ ಚಿನ್ನ. ಏನಕ್ಕೂ ಕೆಲ್ಸಕ್ ಬರಲ್ಲ ಈ ಭೂಮಿ, ಇದು ಬರೀ ಬಂಡೆ ಕಲ್ಲು. ಈ ಕಲ್ಲಲ್ಲಿ ಏನು ಇದ್ರಲ್ಲಿ ಟ್ರಾಕ್ಟರ್ ಹೋಗಕ್ಕಾಗಲ್ಲ, ಉಳುಮೆ ಮಾಡಕ್ಕಾಗಲ್ಲ, ಏನೂ ಮಾಡಕ್ಕಾಗಲ್ಲ ಅಂತ ಇರೋ ಜಾಗದಲ್ಲಿ ಅವ್ರು ಇವತ್ತು ಇಷ್ಟು ಅದ್ಭುತವಾಗಿ ತೋಟಗಾರಿಕೆ ಬೆಳೆಗಳನ್ನ ಬೆಳೆದು ವರ್ಷಕ್ಕೆ ಹತ್ತು ಲಕ್ಷ ರೂಪಾಯಿ ನಿರೀಕ್ಷೆ ಇಟ್ಕೊಳ್ತಾನೆ ಒಬ್ಬ ರೈತ ಅಂತಂದ್ರೆ ಅದವನ ಆಕ್ಯುರೇಸಿ, ಅದು ಅವನ್ ತಾಕತ್, ಅದು ಎಸ್ ನಾನ್ ಈ ವರ್ಷ ಇಷ್ಟು ಬೆಳಿತೀನಿ ಅನ್ನೋದು. ಅದು ಪ್ರತಿಯೊಬ್ಬ ರೈತರಲ್ಲೂ ಬರ್ಬೇಕು. ರೈತ ಬರೀ ರೈತನಾಗಿದ್ರೆ ಆಗಲ್ಲ, ರೈತೋದ್ಯಮಿ ಆಗ್ಬೇಕು. ಆಗ್ಲೇ ಏನಾದ್ರೂ ಒಂದು ಸಾರ್ಥಕತೆನ ಕೃಷಿ ಕ್ಷೇತ್ರ ಪಡ್ಕೊಳ್ಳುತ್ತೆ. ಯಾವಾಗ್ಲೂ ಬರೀ ಆ, ರೈತ ಅಂತಂದ್ರೆ ಒಂದು ಇತ್ತು ಒಂದು ಸೀನ್. ಇವತ್ತು ನಾವು ನೋಡಿದ್ರೆ ಬರಡ್ ಭೂಮಿ, ತಲೆ ಮೇಲೆ ಒಂದ್ ಬಿಳಿ ಟವಲ್ಲು, ಒಂದ್ ಹಳೆ ಹರಿದೋಗಿರೋ ಅಂಗಿ. ಬದಲಾಗ್ಬೇಕು, ಕಾಲ ಬದಲಾಗ್ತಾ ಇದೆ, ಬದಲಾಗಬೇಕು. ನಿಮ್ಮ ಬೆಳೆಗಳಿಗೆ ನೀವೇ ಮಾರುಕಟ್ಟೆಗಳನ್ನ ಸೃಷ್ಟಿ ಮಾಡ್ಕೊಂಡಾಗ ಮಾತ್ರ ನಿಮ್ ಶ್ರಮಕ್ಕೆ ತಕ್ಕದಾದ ಬೆಲೆ ಸಿಗುತ್ತೆ. ಸೊ ಅದಕ್ಕಿಂತ ಹೆಚ್ಚಿನ ಬೆಲೆನೂ ತಗೊಳ್ಬೋದು. ಶ್ರೀಗಂಧದ ಬೆಳೆ ಬಗ್ಗೆ ಏನ್ ಹೇಳ್ತೀರಿ ರೈತರಿಗೆ?
ಕವಿತಾ ಮಿ ಕವಿತಾ ಮಿಶ್ರಾ ಮೇಡಮ್ ಅವ್ರ ಹತ್ರ ನಾವು ನಾಟಿ ಮಾಡಿಬಿಟ್ಟು ಅವ್ರ ಹತ್ರ ಹೋದ್ವಿ.
ಮಿಶ್ರಾ.
ಇಲ್ಲಿವರೆಗೆ ಆದ್ರೆ ನೀವು ಯಾರಾದ್ರೆ ನೀವು ಪರ್ಚೇಸ್ ಸೇಲ್ ಮಾಡಿದ್ದೀರಿ ಅಂತ ನಾವು ಯಾಕಂದ್ರೆ ಡೌಟ್ ಬಂದು ನಾವು ಅವ್ರು ಕೇಳಕ್ಕೆ ಹೋದ್ವಿ.
ಹ್ಮ್
ಅವ್ರು ಕೇಳಕ್ಕೆ ಹೋದಾಗ ಅವ್ರ ತೋಟದಲ್ಲಿ ಅವರು ಬೆಳೆದಿರ್ತಕ್ಕಂಥ ಇದಕ್ಕೆ ಒಂದು ಕಬ್ಬಿಣ ಕಟಂಜರಿ ಹಾಕಿದ್ರೆ ನಮ್ದು ಹಾರ್ವೆಸ್ಟ್ ಬಂದಿದೆ, ನಾನು ಮುಂದೆ ಇನ್ನೊಂದು ಇಯರ್ದಾಗ ನಾವು ಅದನ್ನು ನಾವು ಕಟಾವು ಮಾಡಿ ಸೇಲ್ ಮಾಡ್ತೀವಿ ಅಂತ.
ಹ್ಮ್ ಹ್ಮ್
ಮೇಡಮ್ ಅವ್ರು ನಾವೆಲ್ಲ ಇದಕ್ಕೆ ಇದನ್ನು ಮಾಡಿದ್ದೀವಿ ಮತ್ತು ನಾವು ನಾಟಿ ಮಾಡಿದ್ದೀವಿ, ನಮ್ಮದು ಒನ್ ಇಯರ್ ಗಿಡ ಇದೆ ಅಂತ ಅವ್ರು ತೋರಿಸ್ತಾ ಭಾಳ ಆಶ್ಚರ್ಯಪಟ್ರು ಮೇಡಮ್. ಈ ರೀತಿ ನೀವು ಗ್ರೋತ್ ಆಗಿದೆ ಅಂತಂದರೆ ಇದು ಒಂದು ವರ್ಷದ ಗಿಡ ಅಲ್ಲ ಅಂತ ಹೇಳಿದ್ರು.
ಹ್ಮ್
ಇಲ್ಲ ರೀ, ಇದು ಒಂದು ವರ್ಷದ ಗಿಡ ಇದೆ ನಮ್ಮದು ಅಂತ.
ಹ್ಮ್
ಈಗ ನಾನು ನಾಟಿ ಮಾಡಿ ಇದು ಎರಡೂವರೆ ವರ್ಷದ ಗಿಡ ಇದೆ ಮೇಡಮ್ ಇದು.
ಹ್ಮ್ ಹ್ಮ್ ಹ್ಮ್
ಈಗ ಟೆನ್ ಫೀಟ್ ಹೈಟ್ ಆಗಿದೆ ಮೇಡಮ್.
ಹ್ಮ್
ಅರಣ್ಯ ಕೃಷಿ ಅನ್ನೊಂದು ಇದು ಫಿಕ್ಸ್ ಡೆಪಾಸಿಟ್ ಅಂತಂದು ನಾವು ಮಾಡ್ಕೊಂಡಿದ್ದೀವಿ ರೀ, ಇನ್ಸೂರೆನ್ಸ್ ಇದ್ದಂಗೆ.
ಫಿಕ್ಸ್ಡ್ ಡೆಪೋ ಇನ್ಶೂರೆನ್ಸ್ ಇದ್ದಂಗೆ
ನಾವೆಲ್ಲ ಸಿಕ್ಕಟ್ಟೆ ಹಾಳಾಗೋದ್ ಬದ್ಲಿ ನಾವು ಇದನ್ನ ಅದನ್ನೇ ಒಂದು ನೂರು ಗಿಡ ಹಚ್ಚಿದ್ನಿ ಅಂದ್ರೆ ಅದು ನಮ್ಮ ಮುಂದೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಒಂದು ಅನುಕೂಲ ಆಗ್ಬೋದು ಅನ್ನೋ ಒಂದು ನಿರೀಕ್ಷೆ ಮ್ಯಾಗ ಅರಣ್ಯ ಕೃಷಿ ಮತ್ತು ಈ ಶ್ರೀಗಂಧ ಆಗಿರ್ಬೋದು, ಮಾಗನಿ, ಹೆಬ್ಬೇವು ಇವನ್ನೆಲ್ಲ ನಾವು ಸ್ವಲ್ಪ ಬಾರ್ಡ್ರಿಗೆ ಆಯ್ತು ಒಳಗಾತು ಇವನ್ನೆಲ್ಲ ನಾಟಿ ಮಾಡಿದ್ವಿ.
ಇಲ್ಲಿಗೆ ಹಾಕೊಂಬೋದು. ಹ್ಮ್ ಹ್ಮ್ ಭೀಕರ ಬರಗಾಲ ಇದೆ. ಎಷ್ಟೋ ತಾಲೂಕುಗಳನ್ನ ಇತಿಹಾಸದಲ್ಲಿ ಮೊದಲ ಬಾರಿಗೆ ಇಷ್ಟೊಂದು ತಾಲೂಕುಗಳನ್ನ ಬರಪೀಡಿತ ಪ್ರದೇಶ ಅಂತ ಸರ್ಕಾರ ಕೂಡ ಘೋಷಣೆ ಮಾಡಿದೆ. ಆದ್ರೆ ನಾನು ನಿಮಗೆ ಒಂದು ಸಲ ತೋರಿಸ್ತೀನಿ, ಸುತ್ತ ಈ ತೋಟ ನೋಡಿದ್ರೆ ಹಚ್ಚ ಹಸಿರಿನಿಂದ ಕೂಡಿದೆ. ಇಲ್ಲಿ ನೀರ್ ಸಿಕ್ಕಿರೋದು ಬರೀ ಒಂದೂವರೆ ಇಂಚ್ ಮಾತ್ರ. ಇಲ್ಲಿ ಹೇಗಿರ್ಬೋದು, ಅವ್ರು ಎಷ್ಟು ಕಷ್ಟಪಟ್ಟಿರ್ಬೋದು ಅಂತ ನೀವು ಇಮ್ಯಾಜಿನ್ ಮಾಡಿ. ಇಲ್ಲಿ ಅವರೊಂದು ಬಯೋಡೈಜೆಸ್ಟ್ ಮಾಡ್ಕೊಂಡಿದ್ದಾರೆ, ಅದನ್ನ ತೋರಿಸ್ತೀನಿ. ಹೇಳಿ ಪ್ರಸಾದ್ ಅವರೇ.
ಇದು ಬಯೋಡೈಜೆಸ್ಟರ್ ಅಂತ ಮೇಡಮ್.
ಹ್ಮ್
ಇದು ನಾವು ತ್ಯಾಜ್ಯ ವಸ್ತುಗಳನ್ನು, ಕಸ ಕಡ್ಡಿಗಳನ್ನು ತೊಗೊಂಬಂದು ಈ ಬಯೋಡೈಜೆಸ್ಟರ್ ಒಳಗೆ ನಾವು ತಿಂಗಳಗಟ್ಟಲೆ ಕಳೆ ಬಿಟ್ಟಾಗ ಇದರಿಂದ ಒಂದು ಬಯೋ ವಾಟರ್ ತಯಾರಾಗಿ ಇದನ್ನು ನಾವು ಬೆಳೆಗಳಿಗೆ ಕೊಟ್ಟಾಗ ಸಮೃದ್ಧವಾಗಿ ಫ್ಲವರ್ ಆಯ್ತು, ಕಾಯಿ ಆಯ್ತು, ರೋಗ ರೋಗ ನಿರೋಧಕ ಶಕ್ತಿ ಹೊಂದೈತಿ ರೀ ಇದನ್ನು ನಾವು ಭೂಮಿ ಕೊಟ್ಟಾಗ.
ಹ್ಮ್ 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 ಹ್ಮ್
ಇದನ್ನು ಬಯೋಡೈಜೆಸ್ಟರ್ನ ನಾವು ರೆಡಿ ಮಾಡ್ಕೊಂಡಿದ್ದೀವಿ.
ಎಷ್ಟು ಲೀಟರ್ ಹಿಡ್ಸುತ್ತೆ ನೀರೆಲ್ಲಿಂಗೆ ಹೆಂಗೆ ಇಲ್ಲಿಗೆ?
ಇದು ಹತ್ತು ಸಾವಿರ ಲೀಟ್ರ್ ಇದೆ. ಇದು ಬೋರಿಂದ ನಾವು ಇದಕ್ಕೆ ಡಂಪ್ ಮಾಡ್ತೀವಿ.
ಬೋರಿಂದನಾ? ಖುಷಿ ಇದೆ ನಿಮ್ಗೆ ಇವಾಗ?
ಖುಷಿ ಇದೆ ಮೇಡಮ್. ನಾನು ಎನಿ ಟೈಮ್ ನಮಗೆ ಒಟ್ಟು ದುಡ್ಡಿನ ಕೊರಿ ಇಲ್ಲ ಅಂತ ಹೇಳ್ತೀನಿ ಮೇಡಮ್.
ಎಷ್ಟು ಖುಷಿ ಇದೆ? ಹೌದಾ?
ಎನಿ ಟೈಮ್ ಡೈ ವಾರದಲ್ಲಿ ವಾರದಲ್ಲಿ ನಾವು ಹತ್ತು ಸಾವಿರ, ಇವತ್ತು ಏನಿಲ್ಲ ಅಂದ್ರೆ ಹತ್ತು ಸಾವಿರ ರೂಪಾಯಿ ನಾವು ಇದರಲ್ಲಿ ನಾವು ಹಾರ್ವೆಸ್ಟ್ ಮಾಡಿ ದುಡ್ಡು ಇಟ್ಕೊಂತೀವಿ.
ಭಾರಿ ಖುಷಿ ಆಯ್ತು. ಎಲೆಕ್ ಏಳನೇ ಕ್ಲಾಸ್ ಓದಿ ಎಲೆಕ್ಟ್ರಿಕ್ ಕೆಲಸ ಮಾಡ್ತಿದ್ದವ್ರು ಅದ್ರಲ್ಲಿ ಲಾಸ್ ಆಯ್ತು ಅಂತ ಮತ್ತೆ ವಾಪಸ್ ಕೃಷಿಗ್ ಬಂದ್ರಲ್ಲ, ಅದು ತುಂಬಾ ಜನ ನೋಡಿ ಕಲ್ತ್ಕೊಳ್ಬೇಕು ಅದನ್ನ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಹೆಚ್ಚು ಕಡಿಮೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಬಹಳ ಮಂದಿ ಯುವಕರು ಗುಳೆ ಹೋಗ್ಬಿಡ್ತಾರೆ.
ಹೋಗೋದು ಅಲ್ಲಿ ಸಿಮೆಂಟ್ ಮೂಟೆ ಹೊರೋದು ಅಥವಾ ಇನ್ನೇನೋ ಒಂದ್ ಕೆಲಸ ಮಾಡೋದು, ಹೋಟೆಲ್ ಕೆಲಸ ಮಾಡೋದು, ಹಿಂಗ್ ಕೆಲಸ ಮಾಡ್ಕೊಳ್ ಕಾಲ ಕಳೆದ್ಬಿಡ್ತಾರೆ. ಭೂಮಿ ಇದ್ರೂ ಕೆಲಸ ಮಾಡಂಗಿಲ್ಲ ಕೆಲವ್ರು ಇಲ್ಲಿ. ಸೊ ನೀವು ಅದಕ್ಕೆ ಒಂದ್ ಎಕ್ಸಾಂಪಲ್ ಸೆಟ್ ಮಾಡಿದಿರಿ. ಎಸ್, ಲಾಸ್ ಬೇರೆದ್ರಲ್ಲಾದ್ರೂ ವಾಪಸ್ ಬಂದ್ ನಮ್ ಭೂಮಿಗೆ ಬಂದ್ ನಮ್ ಭೂಮಿ ತಾಯಿ ಕೈ ಬಿಡಲ್ಲ ಅನ್ನೋದನ್ನ ನೀವು ತೋರ್ಸಿದಿರಿ.
ಅದಕ್ಕೊಂದು ನಮ್ಮ ತಂದೆಯವ್ರ ಮಾರ್ಗದರ್ಶನ ಇದೆ ಮೇಡಮ್.
ಹ್ಮ್
ನಾನು ಬಿಸ್ನೆಸ್ಸಲ್ಲಿ ಲಾಸ್ ಆದಾಗ ನನ್ನ ತಂದೆ ತನ್ನ ಮನೆ ಜಮೀನಲ್ಲಿ ಬೆಳೆದಿರ್ತಕ್ಕಂಥ ಪೀಕಿನ ದುಡ್ಡನ್ನು ನನಗೆ ತಂದು ಕೊಟ್ಟು ನಾನು ಬಚಾವ್ ಮಾಡಿಕೊಂಡು ಒಳ್ಳೆ ನನ್ನ ಈ ಭೂಮಿಗೆ ತಂದು ಬಿಟ್ಟಾಗ ನಾನು ಇದರಲ್ಲಿ ನಮ್ಮ ಅಧಿಕಾರಿಗಳನ್ನ ಭೇಟಿ ಮಾಡಿದಾಗ ಈ ಥರ ಮಾಡಿದ್ರೆ ಹಿಂಗಾಗ್ಬೋದು ಅಂತ ಒಂದು ಒಂದು ಪ್ಲ್ಯಾನ್ ಹೇಳಿದಾಗ ನಾವು ಅದೇ ರೀತಿ ಅದು ನಾವು ಮುಂದುವರೆದ್ವಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಇವತ್ತೆಲ್ಲ ಇದು ಭಾಳ ಖುಷಿಯಾಗಿದೆ ಮೇಡಮ್ ಅವ್ರೆ. ನಾವೆಲ್ಲ ಹಚ್ಚ ಹಸಿರು ಕಂಡು ಏ ಖುಷಿಯಾಗಿದೆ ಮೇಡಮ್.
ಈಗ ಜೀವನದಲ್ಲಿ ಖುಷಿಯಾಗಿದ್ದೀರಾ?
ನಮ್ಗೆ ಏನು ಬೇಡ, ಇಷ್ಟು ನೆಮ್ಮದಿಯಿಂದ ಇರ್ತೀವಿ ಅನ್ನೋದು ಸಾಕು.
ನೆಮ್ಮದಿ ಇದೆ.
ಓಕೆ ಮೇಡಮ್, ನೆಮ್ಮದಿ ಇದೆ.
ನೀವೇನೋ ನೆಮ್ಮದಿಯಾಗಿದ್ದೀರಾ, ನಿಮ್ ತರ ಇರುವಂತ ಇನ್ನೂ ತುಂಬಾ ಜನ ಯುವಕರು ನೆಮ್ಮದಿಯಾಗಿರ್ಬೇಕು.
ನಾವು ರೈತರಿಗೆ ಮೇಡಮ್ ಅವರೇ, ಇವಾಗಲೇ ನಾನು ತೋಟಗಾರಿಕೆ ಇಲಾಖೆ ವತಿಯಿಂದ ನಾನೇ ಒಂದು ಒಂದು ಸಂಸ್ಥೆಯನ್ನು ಹುಟ್ಟಾಕಿದ್ದೇನೆ ಮೇಡಮ್.
ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ನೀವೇ ಸಂಸ್ಥೆ ಹುಟ್ಟಾಕಿದೀರಾ?
ಹೌದು ಮೇಡಮ್ ಅವರೇ, ಅಹಲ್ಯಬಾಯಿ ಹೋಳ್ಕರ್ ಅಂತಂದು ಒಂದು ಎನ್ ಜಿ ಒನ ಹುಟ್ಟಾಕಿದ್ದೇನೆ ಮೇಡಮ್.
ವಾವ್, ಏನ್ ಹೆಸರು? ಹಾ ಹಾ ಹ್ಮ್
ಇವಾಗಲೇ ನಾನು ನೂರಾರು ರೈತರಿಗೆ ನಮ್ಮ ಇಲಾಖೆಯ ಸಹಯೋಗದೊಂದಿಗೆ ಅವ್ರಿಗೆ ನಾವು ತರಬೇತಿ ಕೂಡ ಕೊಡ್ತಾ ಇದ್ದೇವೆ ಮೇಡಮ್.
ಶಬ್ಬಾಷ್. ಹ್ಮ್
ಆ ತರಬೇತಿಯನ್ನು ಕೊಡ್ತಾ ಈಗ ಮಹಿಳೆಯರಿಗೆ ಕೂಡ ನಾವು ರೈತ ಮಹಿಳೆಯರಿಗೆ ಕೂಡ ಸ್ವಯಂ ಉದ್ಯೋಗ ತರಬೇತಿ, ಆಗ ಹೊಲಿಗೆ ಯಂತ್ರ ತರಬೇತಿ, ಕಲೀಲ್ದವ್ರಿಗೆ ಸ್ವಲ್ಪ ಕಂಪ್ಯೂಟರ್ ತರಬೇತಿ ಇವನ್ನೆಲ್ಲ ನೀಡಬೇಕಂತಂದು ನಾನು ಇವಾಗಲೇ ಆ ಮಹಿಳೆಯರಿಗೆ ಒಂದಿಷ್ಟು ಕೋಆಪರೇಟಿವ್ ಸೊಸೈಟಿ ಕೂಡ ನಾವು ಹುಟ್ಟಾಕೋ ಅನ್ನೋ ಒಂದು ಪ್ಲ್ಯಾನ್ ಆಗಿದೆ ಮೇಡಮ್ ಅವರೇ.
ಹ್ಮ್ ಹ್ಮ್ ಹ್ಮ್
ನಮ್ಮ ಆಮ್ಯಾಗ ನಮ್ಮ ಕುರಿಕಾಯ ಕುರಿಗಾರಿಗೆ ಆಯ್ತು, ಇತರೆಯರಿಗೆ ಆಯ್ತು, ಒಂದು ಎಫ್ ಯು ಅಂದರೆ ಕುರಿ ಉತ್ಪಾದಕರ ಕಂಪ್ನಿ ಒಂದು ಹುಟ್ಟಾಕ್ಬೇಕಂತಂದು ಈಗಾಗಲೇ ನಾನು ಅಧಿಕಾರಿ ಕೆಲವೊಂದಿಷ್ಟು ಅಧಿಕಾರಿ ಜೊತೆ ಮಾತಾಡಿದ್ದೀನಿ ಮೇಡಮ್ ಅವರೇ.
ಗ್ರೇಟ್ ರೀ. ಹ್ಮ್ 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 ಹ್ಮ್
ಅದೇ ರೀತಿಯಾಗಿ ಈಗ ಆಲ್ರೆಡಿ ಒಂದು ಚಂದ್ರಗುಪ್ತ ಮೌರ್ಯ ಅಂತಂದು ಔದ್ಯೋಗಿಕ ಕುರಿ ಸೊಸೈಟಿ ಕೂಡ ಈ ಸುಗ್ಗಳ್ಳಿ ಗ್ರಾಮದಲ್ಲಿ ನಾನು ಈಗಾಗಲೇ ನಿಯೋಜಿತ ಅಂತಂದು ಈಗ ನಮ್ಮದು ಬೆಂಗಳೂರಿನ ಮಟ್ಟದಲ್ಲಿ ಸ್ಯಾಂಕ್ಷನ್ಗೆ ಹೋಗಿದೆ ಮೇಡಮ್ ಅವರೇ.
ಹ್ಮ್
ಅದು ಬಂದ ನಂತರ ಅದನ್ನು ತಯಾರು ಮಾಡಿದ್ರೆ ಮತ್ತೆ ನೂರಾರು ಮಂದಿಗೆ ಇಲ್ಲಿ ಉದ್ಯೋಗ ಕೊಡ್ಬೇಕನ್ನೋ ಒಂದು ಒಂದು ಆಸೆ ಇದೆ ಮೇಡಮ್.
ಗ್ರೇಟ್ ರೀ ನೀವು. ಎಲ್ರಿಗೂ ನಮ್ ತೋಟ ನೋಡಕ್ಕೆ ಕಷ್ಟ ಅಂತಾರೆ, ನೀವು ನಿಮ್ ತೋಟ ನೋಡ್ಕೊಳ್ಳೋದಕ್ಕೆ ಇನ್ನೂ ನೂರಾರು ಜನ ರೈತರು ಬದುಕಕ್ಕೆ ಕಾರ ಕಾರಣೀಕರ್ತರಾಗ್ತಾ ಇದ್ದೀರಿ.
ಹೌದು ಮೇಡಮ್, ನಾನು ಮತ್ತೊಬ್ಬರ ಮಾರ್ಗದರ್ಶನದಲ್ಲಿ ಬಂದಿರ್ತೀನಿ ಅಂದ್ರೆ ನಾವು ನಾಲ್ಕು ಮಾರ್ಗದರ್ಶನ ನಾಲ್ಕು ಮಂದಿ ಮಾರ್ಗದರ್ಶನ ಕೊಟ್ರೆ ಅವ್ರ ಜೀವನನೂ ಸಾರ್ಥಕ ಆಗತ್ತಲ್ಲ ಮೇಡಮ್ ಅವ್ರೆ, ನಮ್ಮ ಜೀವನನೂ ಸಾರ್ಥಕ ಆಗತ್ತೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನಮ್ಮ ತಂದೆ ತಾಯಿ ಸಪೋರ್ಟ್ ಆತು, ನಮ್ಮ ಮಿಸ್ಸಸ್ ಸಪೋರ್ಟ್ ಆತು, ಆಮ್ಯಾಗ ನನ್ನ ಫ್ಯಾಮ್ಲಿ ಸ್ವಲ್ಪ ಎಲ್ಲರೂ ನನ್ನ ಹಿಂದೆ ಬೆನ್ನು ತಟ್ತಾರೆ ಮೇಡಮ್ ಅವ್ರು.
ನಾವು ನಿಮ್ ಬೆನ್ ತಟ್ತೀವಿ, ಏನ್ ಬೇಕಾದ್ರೂ ಮಾಡಿ, ನಾವು ನಿಮ್ ಸಹಕಾರಕ್ಕೆ ನಿಂತ್ಕೊಳ್ತೀವಿ ಮಾಡೋ ಒಳ್ಳೆ ಒಳ್ಳೆ ಕೆಲ್ಸಗಳಿಗೆ.
ಹಾಂ ಓಕೆ ಓಕೆ.
ಏನ್ ಹೇಳ್ತೀರಿ ರೈತರಿಗೆ?
ನಾನಂತ ನಮ್ಮ ತಂದೆ, ನನ್ನ ಬಿಸ್ನೆಸ್ ಲಾಸ್ ಆದಾಗ ನಮ್ಮ ತಂದೆ ನನ್ನ ಭೂಮಿ ದುಡ್ಡು ನನ್ನ ಕೈ ಹಿಡಿತು. ಅದಕ್ಕೋಸ್ಕರ ನಾವು ಒಳ್ಳೆ ಭೂಮಿಗೆ ಬಂದು ನಮ್ಮ ತಂದೆಯವ್ರಿಗೆ ನಾನು ಒಂದು ಗಂಗಾ ಕಲ್ಯಾಣಿಗೆ ಅರ್ಜಿ ಕೊಟ್ಟಿದ್ದೇನೆ. ಸರ್ಕಾರಿ ಬೋರು ಮೇಡಮ್ ಇದು ಗಂಗಾ ಕಲ್ಯಾಣಿ.
ಹಾ ಹ್ಮ್
ಅದನ್ನು ಅರ್ಜಿ ಕೊಟ್ಟಾಗ ನಮ್ಮ ಅಧಿಕಾರಿಗಳ ನನ್ನ ನಿರೀಕ್ಷೆ ನೋಡಿ ಅದನ್ನು ಸ್ಯಾಂಕ್ಷನ್ ಮಾಡಿ ಒಂದು ಬೋರ್ವೆಲ್ ಮಾಡಿಕೊಟ್ರು.
ಹ್ಮ್
ಅಲ್ಲಿಂದ ಅದು ಒಂದು ಅರ್ಧ ಇಂಚು ನೀರಿತ್ತು ಮೇಡಮ್ ಅವ್ರೆ. ಈ ಊರಿಗೆ ನಾನು ಮೂರು ವರ್ಷ ಸತತ ನಾನು ಕುಡಿಯೋ ನೀರು ಪ್ರಾಬ್ಲಮ್ ಇದ್ದಾಗ ಮೂರು ವರ್ಷ ನೀರು ಕೊಟ್ಟೀನಿ ಮೇಡಮ್. ನಾನು ತೋಟ ಮಾಡಿಲ್ಲ. ಮೂರು ಹೌದು ಮೇಡಮ್, ಕುಡಿಯಲು ನೀರು ಕೊಟ್ಟಿದ್ದೀನಿ ನಾನು.
ಈ ಊರಿಗೆ ನೀರ್ ಕೊಟ್ಟಿದ್ದೀರಾ ನೀವು?
ಅವ್ರ ಆಶೀರ್ವಾದದಿಂದ ಇವತ್ತು ಇದು ದೀಡ್ ಇಂಚು ನೀರಾಗಿದೆ ಮೇಡಮ್. ಈ ದೀಡ್ ಇಂಚಿನಾಗ ನಾನು ಅರ್ಧ ಎಕರೆ ತೋಟ ಮಾಡೋಕ್ಕಾಗ್ತಿದ್ದಿಲ್ಲ. ನಮ್ಮ ಇಲಾಖೆ ಇಲಾಖೆ ಅಧಿಕಾರಿಗಳು ಅದಕ್ಕೆ ನನಗೆ ಸಹಾಯ ಮಾಡಿ ಹನಿ ನೀರಾವರಿಯನ್ನು ಮಾಡಿಕೊಟ್ಟು ಇವತ್ತು ಆರು ಎಕ್ ಇಲ್ಲಿ ನಾಲ್ಕೂವರೆ ಎಕರೆ, ಅಲ್ಲಿ ದೀಡ್ ಎಕರೆ, ಒಟ್ಟು ಆರು ಎಕರೆ ನಾನು ಸಂಪೂರ್ಣ ಹನಿ ನೀರಾವರಿ ಮಾಡಿಕೊಟ್ಟು ನನ್ನನ್ನು ಒಂದು ಉತ್ತಮ ರೈತನಾಗಿ ಮಾಡಿದ್ದಾರೆ
ಹ್ಮ್ ಹ್ಮ್ ಕಡೆದಾಗಿ ನಮ್ಮ mannina maga ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನ್ ಹೇಳ್ತೀರಿ?
ಮೇಡಮ್. ಇಂಥ ರೈತರು ನೀವು ಗುರುತಿಸಿ ಪ್ರತಿಯೊಬ್ಬ ರೈತರಿಗೆ ಮಾರ್ಗದರ್ಶನ ನೀಡುವಂಥ ಒಂದು ಒಳ್ಳೆಯ ಕಾರ್ಯಕ್ರಮ. ನಿಮ್ಮ ಕಾರ್ಯಕ್ರಮ ಇನ್ನೂ ಹೆಚ್ಚೆಚ್ಚು ಇಂಥ ನಮ್ಮಂಥ ಪ್ರತಿಭೆಗಳನ್ನ ಹುಡುಕಿ ಇನ್ನೂ ಸಾಕಷ್ಟು ರೈತರಿಗೆ ನೀವು ಅನುಕೂಲ ಆಗಲಿ ಅನ್ನೋ ಒಂದು ಹಾರೈಸ್ತೀನಿ ನಿಮ್ಮ mannina maga ಕಾರ್ಯಕ್ರಮಕ್ಕೆ ಮೇಡಮ್.
ನಿಮ್ಮೂರು ತುಂಬಾ ಚೆನ್ನಾಗ್ ಆಗ್ಬೇಕು, ನಿಮ್ಮೂರು ಹಲವಾರು ರೀತಿಯಲ್ಲಿ ಗುರುತಿಸ್ಕೊಳ್ಬೇಕು. ಅದಕ್ಕೆ ಹೇಳೋದು, ಹುಟ್ಟಿದ ಊರಿನ ಋಣವನ್ನ ತೀರಿಸ್ಬೇಕು ಅಂದ್ರೆ ನಾವೇನಾದ್ರೂ ಒಂದು ಊರಿಗೆ ಕೊಡುಗೆ ಕೊಡ್ಬೇಕು ಅಂತ ಹೇಳ್ತೀವಿ. ನಿಜವಾಗ್ಲೂ ಆ ಅವ್ರನ್ನ ನೋಡಿ ನನ್ಗೆ ಬಹಳ ಖುಷಿ ಆಗ್ತಾ ಇದೆ. ಕೃಷಿಯಲ್ಲಿ ಸಾರ್ಥಕತೆ ಕಂಡಾಗ, ಕೃಷಿಯಲ್ಲಿ ಆ ಉತ್ಪಾದನೆ ಜಾಸ್ತಿ ಆದಾಗ ಮಾತ್ರ ದೇಶದ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವರ ಅಡ್ರೆಸ್ ಮತ್ತೆ ಫೋನ್ ನಂಬರ್ ಅನ್ನ ನಾನು ನಿಮ್ಗೆ ಕಾರ್ಯಕ್ರಮದ ಕಡೆಯಲ್ಲಿ ಟಿವಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತೆ, ನೀವು ಅಲ್ಲಿ ನೋಟ್ ಮಾಡ್ಕೊಳ್ಬಹುದು. ಈ ಗದಗ್ ಭಾಗದಲ್ಲಿ ಅಥವಾ ಉತ್ತರ ಕರ್ನಾಟಕದ ಭಾಗದಲ್ಲಿ ಅಥವಾ ರಾಜ್ಯದ ಯಾವುದೇ ಭಾಗದಲ್ಲಿ ಈ ರೀತಿ ಕಲ್ಲು ಬಂಡೆ ಇರುವಂತ ಭೂಮಿ ಇದ್ರೆ ಅದನ್ನ ಹೇಗೆ ಆ ಭೂಮಿಯನ್ನು ಕೂಡ ನಾವು ಬದಲಾಯಿಸಿ ಬ ಚಿನ್ನ ಬೆಳೆಯುವಂತ ಭೂಮಿ ಮಾಡ್ಕೊಳ್ಬಹುದು ಅನ್ನೋದಕ್ಕೆ ಇವರು ಒಂದು ಉದಾಹರಣೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ರೈತರು ನಿಜವಾಗ್ಲೂ ಶ್ರಮ ವಹಿಸಿ ಮಾಡ್ತೀರಾ ಅಂದಾಗ ಕೃಷಿ ಅಧಿಕಾರಿಗಳ ಹತ್ರ ಹೋಗಿ ಸಹಕಾರ ಕೇಳಿ, ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತಾರೆ. ನೀವು ಒಬ್ಬ ಮಾದರಿ ರೈತ ಅನ್ಸ್ಕೊಳ್ಳಿ ಅಂತ ನನ್ನ ಆಶಯ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬ ಯಶಸ್ವಿ ರೈತನ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಜಗದ ನೊಗ ಹೊತ್ತ ನೇಗಿಲ ಯೋಗಿಗೆ ಸಲಾಂ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಪವರ್ ಟಿವಿ, ಇದು ನಿಮ್ಮ ಶಕ್ತಿ.